ಇದು ಗೋನಂದ ಜಲ. ಈ ಗೋನಂದ ಜಲವನ್ನು ಅಧಿಕ ಬೆಳವಣಿಗೆಗೆ ಇದನ್ನು ಉಪಯೋಗಿಸ್ತಾರೆ. 1 ಲೀಟ್ರ್ ಗೋನಂದ ಜಲಕ್ಕೆ 10 ಲೀಟ್ರ್ ನೀರು ಹಾಕಿ ಅದನ್ನು ಸಿಂಪರಣೆ ಮಾಡಿದರೆ ನೀನು ಏನು ರಾಸಾಯನಿಕ ಗೊಬ್ಬರ ಹಾಕ್ತೀಯ ಅದರ 3ರಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ ಶಕ್ತಿ ಗೋನಂದ ಜಲಕ್ಕಿದೆ.
ಭೂಮಿಗೂ ಹಾನಿ ಇಲ್ಲ.
ಭೂಮಿಗೆ ಯಾವುದೇ ಥರದ ಹಾನಿ ಇಲ್ಲ. ಆಮೇಲೆ 1 ಲೀಟ್ರಿಗೆ 300 ರೂಪಾಯಿ ಆದರೆ ಅದು ಸಿಗ್ತಕ್ಕಂಥ 600 ಲೀಟ್ರು 700 ಲೀಟ್ರು ಗೋನಂದ ಜಲಕ್ಕೆ ಎಷ್ಟು ದುಡ್ಡಾಗುತ್ತೆ? 300 ಇಂಟು 600 ಹಾಕಿ ಎಷ್ಟು ದುಡ್ಡಾಯ್ತು?
ಸಾವಿರಾರು ಗಟ್ಟಲೆ ಆಗುತ್ತೆ ಅಲ್ಲಿಗೆ.
ಮತ್ತು
ಅಂದ್ರೆ ಸತ್ರುನು ಸಾವಿರಾರು ಗಟ್ಟಲೆ ದುಡಿಯುತ್ತೆ ಆಕಳ.
ಸತ್ರ ಲಕ್ಷ ಮನುಷ್ಯನಿಗಿಲ್ಲ.
ಮನುಷ್ಯಂಗಿಲ್ಲ ಅದು, ಮನುಷ್ಯಂಗೆ ದುಡ್ಡಿಂಗಿಲ್ಲ ಯೋಗ್ಯತೆ ಹಾಗಾರೆ.
ಮನುಷ್ಯನ ಹತ್ರಕ್ಕೆ ಬಿಟ್ಕೊಳಲ್ಲ ರೀ.
ಹಾ,
ಅಲ್ಲಿ ಬರ್ತಾ ಇದೆ ಅಂದರೆ ಅಣ್ಣ ಒಂದು 5 ನಿಮಿಷ ಇಲ್ಲೇ ಹೋಗಿ ಬರ್ತೀವಿ ಇಟ್ಕೊಳ್ರಿ ಇಲ್ಲಿ ಅಂದರೆ ಯಾರು ಇಟ್ಕೊಳಲ್ಲ, ಅಣ್ಣ ತಗೊಂಡು ಹೋಗ್ತಾರೆ ಇಲ್ಲಿ.
ಸತ್ತಿರೋರ್ನ.
ಹೌದು, ಗೋವನ್ನು ಪಂಚಗವ್ಯ ಮಾಡೋಕ್ಕೆ ಹಲವಾರು ಹಸುಗಳು, ಎಲ್ಲವರ 5 ಜಾತಿಯ ಹಸುಗಳನ್ನು ಬೇಕಾಗುತ್ತೆ. ಆದರೆ ಈ ಸ್ವರ್ಣಕಪಿಲಕ್ಕೆ 5 ಜಾತಿಯ ಹಸು ಬೇಕಾಗಿಲ್ಲ. ಇದೇ ಒಂದೇ ಪ್ರಾಣಿಯಲ್ಲೇ ಪಂಚಗವ್ಯ ತಯಾರಾಗುತ್ತೆ. ಹೌದು, ಇದ್ರ ಮೂತ್ರದಲ್ಲೇ ಬಂಗಾರವನ್ನು ತಯಾರಾಗುತ್ತೆ.
ಇದ್ರ ಮುಹೂರ್ತದಲ್ಲಿ
ಈ ಮೂತ್ರವನ್ನು ನಾವು ಸರಿಯಾಗಿ ಕಾಯಿಸಿ ಅದನ್ನು ಚೆನ್ನಾಗಿ ಆವಿ ಮಾಡಿದರೆ ಅದರಲ್ಲೇ ಬಂಗಾರ ಸಿಗುತ್ತೆ.
ಹೊಸ ವಿಚಾರ. ಹಾಗಾದ್ರೆ ನಾವು ಬಂಗಾರ ಹುಡ್ಕಕ್ಕೆ ಎಲ್ಲೂ ಹೋಗೋದ ಅವಶ್ಯಕತೆನೇ ಇಲ್ಲ.
ವ್ಯತ್ಯಾಸ ಹೊಸ ವಿಚಾರ ಏನಲ್ಲ, ಇಲ್ಲ ಇಲ್ಲ 100%. ಹಸುವನ್ನ ನಾವು ಸಾಕ್ತಾ ಇರ್ತೀವಿ. ನಮಗೇನಾರು ತೊಂದರೆ ಆಯ್ತು ಅಂತೇಳಿದ್ರೆ ಆ ಹಸು ಈ ವ್ಯಕ್ತಿಗೆ ಯಾವ ಸಸ್ಯವನ್ನು ತಿಂದರೆ ಈ ವ್ಯಕ್ತಿಗೆ ಅನುಕೂಲ ಆಗುತ್ತೆ, ಈ ಕಾಯಿಲೆ ಹೋಗುತ್ತೆ ಅನ್ನೋಂಥ ಮನೋಭಾವನೆ ಇಟ್ಕೊಂಡು ಆ ಹಸು ಅದೇ ಗಿಡವನ್ನು ತಿಂದು ಬಂದು ನಮಗೆ ಹಾಲು ಕೊಡುತ್ತೆ. ಇದು 100% ಸತ್ಯ. ವಾಸ್ತವಿಕವಾಗಿ ನೀವು ಕೇಳಿದ್ರೆ ಇದು ವಿಚಾರ ಸರಿ ಇದೆ. ಅದು ಮನುಷ್ಯ ಯಾರು ಸಾಕಿರ್ತಾನೆ ಅವನ ಋಣ ತೀರಿಸ್ತಕ್ಕಂಥ ಕೆಲಸನ ಮಾಡುತ್ತದು.
ನೀರು.
ನಾವು ಹೇಳ್ತೀವಿ ನಾವು ಗೋ ಸೇವೆ ಮಾಡ್ತೀವಿ ಅಂತ, ದೇವ್ರಣೆ ಇಲ್ಲ, ಅವು ನಮ್ಮನ್ನು ಸಾಕ್ತದವೆ, ನಾವು ಅವನ್ನ ಸಾಕ್ತಾ ಇಲ್ಲ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನೀವು ನೋಡಿದ್ರೆ sanna kathe nimma jothe YouTube channel. So ನಾನಿವತ್ತು ಬಂದಿದ್ವಿ ನಮ್ಮ ರೈತರಾದಂತಹ ನಮ್ಮ ಶಿವಲಿಂಗಪ್ಪ ಸರ್ ಅವರು ಏನು ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ಪುಂಗನೂರು ಹಸು ಅಥವಾ ಇತರ ಹಸುಗಳನ್ನು ತಂದ್ಬಿಟ್ಟು ಎಲ್ಲರಿಗೂ ಕೂಡ ಒಂದು <clears throat> ಸ್ವದೇಶಿ ಹಸುಗಳನ್ನು ಸಾಕಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸ್ವದೇಶಿ ಹಸುಗಳನ್ನು ಬೆಳೆಸಿ ಅಂತ ಹೇಳ್ತಿದ್ದಾರೆ. ಬನ್ನಿ, ಅವ್ರು ಯಾವ್ಯಾವ ಹಸುಗಳನ್ನು ತಂದಿದ್ದಾರೆ ಮತ್ತೆ ಏನು ಅಂತ ಹೇಳ್ಬಿಟ್ಟು ಕೇಳೋಣಂತೆ. ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಾನು TM Shivalingappa ಅಂತೇಳಿ, ಚನ್ನಗಿರಿ ತಾಲೂಕು ತಿಪ್ಪಗೊಂಡನಹಳ್ಳಿ, ದಾವಣಗೆರೆ ಜಿಲ್ಲಾ ಗೋಸೇವಾ ಸಂಯೋಜಕ್ಕಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಸ್ವದೇಶಿ ಮೇಳಕ್ಕೆ ಗ್ರಾಮಾಂತರಗಳಿಂದ ಹಲವಾರು ತಳಿ ಹಸುಗಳನ್ನು ಇಲ್ಲಿ ತಂದಿದ್ದೀನಿ. ಆ ಹಸುಗಳಿಂದ ಏನೇನು ಉಪಯೋಗ ಅಂತೇಳಿ ಇಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಅದು ವಿಚಾರವನ್ನು ಕೇಳ್ತಾ ಇದ್ದಾರೆ. ಒಬ್ಬೊಬ್ಬರಿಗೂ ಆ ಹಸುವಿನಿಂದ ಏನೇನು ಅನುಕೂಲಗಳು ಮತ್ತು ಆ ಹಸುವಿನಿಂದ ಆಗ್ತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಕೆಲವು ವಿಚಾರಗಳು ಮತ್ತು ಭೂಮಿಲಿ ಲವಣಾಂಶಗಳು ಕಡಿಮೆ ಆಗ್ತಾ ಇದ್ದಾವೆ. ಆ ಲವಣಾಂಶಗಳನ್ನು ಹೆಚ್ಚಿಸಲಿಕ್ಕೆ ಹಸುವಿನ ಗೋಮೂತ್ರ ಮತ್ತು ಗೋಮಯ ಎಷ್ಟು ಅನುಕೂಲ ಅನ್ನೋದ ತಿಳಿಯಪಡಿಸಲು ನಾನು ಇಲ್ಲಿ ಬಂದಿದ್ದೀನಿ.
ಸರ್, ಈಗ ಟೋಟಲ್ ಎಷ್ಟು ಹಸುಗಳನ್ನು ತಂದಿದ್ದೀರಾ ಸರ್?
ನಾವೀಗ ಟೋಟಲ್ಲು 8 ಹಸುಗಳನ್ನು ತಂದಿದ್ದೀವಿ. ಹಳ್ಳಿಕಾರ ಹಸು ಇದೆ, ಪುಂಗನೂರಿದೆ, ಸುವರ್ಣ ಕಪಿಲ ಇದೆ, ಗೀರ್ ತಳಿ ಹಸು ಇದೆ, ಮತ್ತೆ ಒಂದು ಓರಿ ತಂದಿದ್ದೀವಿ ನಂದಿ ಅಂತ. ಈಗ ಡಿಸೆಂಬರ್ 31ಕ್ಕೆ ನಮ್ಮದು ನಂದಿ ರಥಯಾತ್ರೆ ಹೋಗುತ್ತೆ. ಸುರಭಿ ಗೋಶಾಲೆಯಿಂದ ಈ ಡಿಸೆಂಬರ್ 31ರಿಂದ ನಾವು ನಂದಿ ರಥಯಾತ್ರೆ ಮಾಡಿದ್ದೀವಿ. ಹಾಗಾಗಿ 2 ನಂದಿಗಳು ತಂದಿದ್ದೀವಿ. ನಂದಿ ಭಾರಿ ವಿಶೇಷ ಕಾರ್ಯಕ್ರಮ. ಇಡೀ ನಮ್ಮ ಕರ್ನಾಟಕದಾದ್ಯಂತ ನಂದಿ ಓಡಾಟ ಮಾಡಿಸ್ತಾ ಇದೀವಿ. ಅಂದರೆ ರಥಯಾತ್ರೆನೇ ಇಡೀ ಕರ್ನಾಟಕದಾದ್ಯಂತ ಓಡಾಟ ಇದೆ ಡಿಸೆಂಬರ್ 31ರಿಂದ. ಆ ದೃಷ್ಟಿಯಿಂದ ನಾವು ನಂದಿಯನ್ನು 2 ನಂದಿ ನಿಲ್ಲಿಸಿದ್ದೀವಿ. ಅದರ ಉಪಯೋಗಗಳನ್ನು ಹೇಳ್ತೀನಿ, ಒಂದೊಂದಾಗಿ ಕೇಳಿ ಮತ್ತೆ ಅದರ ವಿಸ್ತಾರವನ್ನು ತಿಳಿಸ್ತೀನಿ. ಸರ್, ಇವೆರಡು ನಂದಿ ಅಮೃತ್ ಮಹಲ್ ಇದೆ, 2 ಓರಿನೇ ಅಮೃತ್ ಮಹಲ್ ಇದೆ. ಇಡೀ ರಾಧಾ ಸುರಭಿ ಗೋಶಾಲೆ ಮಂಗಳೂರು, ಅಲ್ಲಿಂದವ ಡಿಸೆಂಬರ್ 31ಕ್ಕೆ ರಥಯಾತ್ರೆ ಹೊರಡುತ್ತೆ. ಇಡೀ ಕರ್ನಾಟಕದಾದ್ಯಂತ ಸಂಚಾರ ಮಾಡುತ್ತೆ.
ರಥಯಾತ್ರೆ ಅಂದ್ರೆ ಯಾವ ಥರ?
ರಥದೊಳಗೆ ಓರಿಗಳನ್ನು ನಿಲ್ಲಿಸಿ ಅದನ್ನು ಇಡೀ ಗ್ರಾಮಗಳಿಗೆ, ಎಲ್ಲ ಗ್ರಾಮಗಳಿಗೂ ನಂದಿ ಉಳಿಸಿ, ಈ ರಾಷ್ಟ್ರದ ಮಣ್ಣನ್ನು ಉಳಿಸಿ, ಈ ರಾಷ್ಟ್ರದ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸೋ ದೃಷ್ಟಿಯಿಂದ ಇಡೀ ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ನಂದಿ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ.
ಈಗ ನೀವು ತಂದಿರೋ ತಳಿ ಎಷ್ಟು ವರ್ಷದವು ಮತ್ತೆ ಏನು ಸರ್ ಅದ್ರ ವಿಶೇಷ ಏನು?
ಸರ್, ಇವು ಓರಿಗಳು ಈಗ ಸುಮಾರು ಒಂದು 12-13 ವರ್ಷದ ಓರಿಗಳು ಇವು. ಇವನಿಗೆ ಸುಮಾರು 6 ವರ್ಷದಿಂದ ಉಳುಮೆ ಮಾಡಿದ್ದಾರೆ. ನಮ್ಮ ರೈತರ ಹತ್ರಲೇ ಇಲ್ಲಿ ತುರ್ಚುಘಟ್ಟಿಂದ ಇವೆರಡು ಹಸುಗಳ ಹೋರಿಗಳನ್ನು ತಂದಿದ್ದೀವಿ, ಅಲ್ಲೇ ತರಿಸಿದ್ದೀವಿ.
ಅಲ್ಲೇ ತರಿಸಿದಿರಾ?
ಹಿಂದೆ ಸುಮಾರು ವರ್ಷಗಳಿಂದ ಸನಾತನ ಕಾಲದಿಂದಲೂ ಈ ನಂದಿಗಳು ಈ ಭೂಮಿಯನ್ನು ಉಳಿಸ್ಲಿಕ್ಕೆ ಅವರ ಪರಿಶ್ರಮ ಭಾರಿ ದೊಡ್ಡದಿದೆ.
ಹಾಂ ಹಾಂ.
ಇವತ್ತು ರೈತ ಸಂಕುಲ ಭಾರಿ ಉನ್ನತ ಮಟ್ಟಕ್ಕೆ ಬಂದತೆ ಅಂತೇಳಿದರೆ ಈ ನಂದಿಯಿಂದಲೇ ಸಾಧ್ಯ. ಈಗ ಟ್ಯಾಕ್ಟ್ರುಗಳಿಗೆ ಉಳುಮೆ ಮಾಡ್ತಾರೆ, ಅಷ್ಟು ಫಲವತ್ತತೆ ಆಗಿ ಇದಾಗಲ್ಲ. ಟ್ಯಾಕ್ಟ್ರಿಯ ಬಲವಾದಂಥ ಒತ್ತಡಕ್ಕೆ ಭೂಮಿ ಇದಾಗುತ್ತೆ. ಆದರೆ ಈ ನಂದಿಯಿಂದ ಓಡಾಟ ಮಾಡ್ತದಲ್ಲ, ಆವಾಗ ಭೂಮಿಯಲ್ಲಿರ್ತಕ್ಕಂಥ ಕ್ರಿಮಿಗಳು ಅತಿ ಹೆಚ್ಚಾಗಿ ಬೆಳವಣಿಗೆಯನ್ನು ಕೊಡ್ತಿದ್ವು.
ಹಾಗಾದ್ರೆ ನಿಮ್ಮ ಪ್ರಕಾರ ಈಗ ಟ್ಯಾಕ್ಟ್ರಿ, ಥ್ರಿಲ್ಲರ್ ಇವೆಲ್ಲ ಬಳಸ್ತಿದ್ವಲ್ಲ, ಅವೆಲ್ಲ ಭೂಮಿಗೆ ಹಾನಿಕಾರಕನೇ ಸ್ವಲ್ಪ?
ಹಾಂ, ಹಾನಿಕರ ಏನೇ ಅಲ್ಲ, ಆದರೂ ಅದರ ಒತ್ತಡ ಇದೆಯಲ್ಲ, ಆ ಬೇರಿನ ಮೇಲೆ ಒತ್ತಡ ಇರುತ್ತಲ್ಲ, ಭೂಮಿ ಗಟ್ಟಿ ಆಗ್ತಾ ಇರುತ್ತೆ.
ಯಾವ ಥರ
ಅದೇ ಹಸುವಿನ ಈ ಓರಿ ಮುಖಾಂತರ ಭೂಮಿಯನ್ನು ಕೇಳುತ್ತೆ, ಅದು ಕಾಲಿಟ್ಟರೂ ಮೃದು ಆಗುತ್ತೆ, ಗಟ್ಟಿ ಆಗಲ್ಲ. ಆದ್ದರಿಂದ ಆ ಫಸಲಿ ತೊಂದರೆ ಆಗಲ್ಲ ಅಂತ.
ಫಸ್ಟಿಗೆ ತೊಂದರೆ ಆಗಲ್ಲ.
ಹಳ್ಳಿಕಾರು ಭಾರಿ ವಿಶೇಷವಾದಂಥ ತಳಿ. ಆ ತಳಿಯಿಂದ ನಾವು ಭೂಮಿಯ ಈಗ ಕೆಲವಾರು ಔಷಧಿಗಳನ್ನು ಸಿಂಪರಣೆ ಮಾಡ್ತಾರೆ ಭೂಮಿಗೆ, ಆದ್ದರಿಂದ ಹಲವಾರು ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ. ಅದೇ ಆ ಔಷಧಿಗಳನ್ನು ಬಿಟ್ಟು ಈ ಓರಿಗಳ ಮುಖಾಂತರ ಭೂಮಿಯನ್ನು ಗೆದ್ರೆ ಭೂಮಿ ಸಮೃದ್ಧ ಆಗುತ್ತೆ. ಅದರ ಸಗಣಿ ಮತ್ತು ಗೋಮೂತ್ರದಿಂದ ಭೂಮಿಯಲ್ಲಿ ಒಳ್ಳೆಯ ಫಲವತ್ತತೆ ಇರುತ್ತೆ. ಈ ಟ್ಯಾಕ್ಟ್ರಿ ಏನು ಫಲವತ್ತತೆ ಕೊಡುತ್ತೆ ಅಲ್ವರ? ಇದು ಫಲವತ್ತತೆ ಕೊಡಲಿ ಅನ್ನೋ ದೃಷ್ಟಿಯಿಂದಲೇ ನಂದಿಯನ್ನು ನಾವು ಬಳಸ್ತಾ ಇರತಕ್ಕಂಥ.
ಈಗ ಗೀರ್ ಹಾಕೊಳ್ಳೋದು ನೀವು ವಿಶೇಷತೆ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಇದನ್ನ ಜಾಸ್ತಿ ಗುಜರಾತ್ ಆ ಭಾಗದಲ್ಲಿ ಸಾಕ್ತಾರೆ.
ಹಾಂ ಹಾಂ
ಆಮೇಲೆ ಇದಕ್ಕೆ ಜಾಸ್ತಿ ಅತಿ ಹೆಚ್ಚಿನದಾಗಿ ಬಿಸಿಲು ಬೇಕು ಅಂತಂತಾರೆ. ಏನು ಉದ್ದೇಶಕ್ಕೋಸ್ಕರ?
ಹೌದು ಹೌದು. ಅದರಲ್ಲಿ ಭುಜ, ಇದು ಮುಡ ಇದೆಯಲ್ಲ, ಅದು ಸೂರ್ಯನಾಡಿ ಅಂತ. ಇದು ಈ ಬುಡ, ಈ ಮುಜ, ಇದು ಸೂರ್ಯನಾಡಿ ಅಂತ.
ಯಾವುದು ಇಲ್ಲಿದೆಯಲ್ಲ ಇದು? ಹಾ,
ಇದಕ್ಕೆ ಹೊರಗೆ ಬಿಟ್ಟರೆ ಇದರಲ್ಲಿ ಈ ಸೂರ್ಯನಾಡಿಯಿಂದವ ಇಡೀ ಶರೀರಕ್ಕೆ ಬಿಸಿಲಿನ ಕಿರಣಗಳು ಎಳ್ಕೊಳ್ಳೋಂಥ ಶಕ್ತಿ ಇದೆ.
ಬರೀ ಇದೊಂದು ಭುಜಕ್ಕೆ.
ಇದೊಂದು ಭುಜದ್ದು. ಇದು ಸೂರ್ಯನಾಡಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಬೇರೆ ಯಾವುದೇ ಭುಜ ಇಲ್ಲದ ಪ್ರಾಣಿಗಳಿಗೆ ಈ ಸೂರ್ಯ ತಡೆಯಲ್ಲ. ನೀವು ಬೇರೆ ಭುಜ ಇಲ್ಲದ ಪ್ರಾಣಿಯನ್ನು ಬಿಟ್ಟರೆ ಆ ಪ್ರಾಣಿ ಏನು ಆಗುತ್ತೆ ಅಂತೇಳಿದ್ರೆ ಬಿಸಿಲಿಗೆ ತೇಗ್ತಾ ಇರುತ್ತೆ, ಉಸಿರು ಬಿಡೋದು, ಉಸಿರು ತಗೊಳೋದು ಮಾಡುತ್ತೆ. ಇದಾಗಲ್ಲ. ಎಷ್ಟು ಬಿಸಿಲಿರುತ್ತೋ ಅಷ್ಟು ಬಿಸಿಲನ್ನು ತನ್ನ ಶರೀರದೊಳಗೆ ಎಳ್ಕೊಂತೆ. ಎಳ್ಕೊಂಡು ಇದು ನಮಗೆ ಒಳ್ಳೆಯ ಹಾಲನ್ನು ಕೊಡುತ್ತೆ.
ಆಮೇಲೆ ಇತ್ತೀಚೆಗೆ ಹೈನುಗಾರಿಕೆಯಲ್ಲಿ ಈಗ ನಮ್ಮ ದೇಶಿ ತಳಿಯಲ್ಲಿ ಇದು ಒಂದು ಸೇರಿರೋದ್ರಿಂದ ಅತಿ ಹೆಚ್ಚು ಇದನ್ನೇ ಮಾಡ್ತಿದ್ದಾರೆ.
ಹೌದು. ಹಾಂ ಹಾಂ
ಈಗ ಸ್ವರ್ಣಕಪಿಲೆ ಆಗಿರ್ಬೋದು, ಆಮೇಲೆ ನಮ್ಮ ಹಳ್ಳಿಕಾರ ಆಗಿರ್ಬೋದು, ಇವು ಸ್ವಲ್ಪ ಸಂತತಿ ಕಡಿಮೆ ಇರೋದ್ರಿಂದ ಅದನ್ನು ಕೂಡ ಹೇಗೆ ಇದನ್ನ ಮಾಡೋದು ಅಂತ ಹೇಳಿ.
ಹಾಂ ಇಲ್ಲ, ನಮ್ಮ ರೈತರು ಏನು ಮಾಡ್ತಾಯಿದ್ದಾರೆ ಅಂತೇಳಿದ್ರೆ ಇದು ಒಳ್ಳೆಯ ಇದು ಲಾಭದಾಯಕವಂತ ಅಂತಂದು ಇದನ್ನು ಮಾಡ್ತಾಯಿದ್ದಾರೆ. ನಮ್ಮ ಹಳ್ಳಿಕಾರಿಗೂ ಮತ್ತು ಇದು ಅಮೃತಮಹಲ್ ಇದೆಯಲ್ಲ, ಅದನ್ನು ಸಾಕಿದರೆ ಅದ್ರಾಗ ಇದ್ರೇನು ಲಾಭ ಬರುತ್ತೋ ಅದಕ್ಕಿಂತ ಡಬಲ್ ಲಾಭ ಬರುತ್ತೆ. ಆದರೆ ರೈತರು ಅದಕ್ಕೆ ಒಪ್ತಾ ಇಲ್ಲ. ಹಣ ಹೆಚ್ಚು ಎಲ್ಲಿ ಖರ್ಚಾಗುತ್ತೋ ಅದಕ್ಕೆ ಅವರು ಒತ್ತು ಕೊಡ್ತಾ ಇದ್ದಾರೆ.
ಅಂದ್ರೆ ಇದಕ್ಕೆ ಅತಿ ಹೆಚ್ಚು ಜಾಸ್ತಿ ಖರ್ಚಾಗುತ್ತೆ ಅಂತ ಇದು ಯಾವ ಥರ?
ಹೌದೌದು, ಜಾಸ್ತಿ ಖರ್ಚಾಗುತ್ತೆ. ಇದಕ್ಕೆ ಯಾವ ಥರ ಅಂತೇಳಿದರೆ ಇದಕ್ಕೆ ಮೇವನ್ನು ಒದಗಿಸ್ತಕ್ಕಂಥದ್ದು, ಮತ್ತು ಇದಕ್ಕೆ ಪೇಣಿ, ಬೂಸ ಇವನ್ನೆಲ್ಲ ತಂದಿಡಬೇಕು. ಆನಂತರ ಇದನ್ನೇನಿಲ್ಲ, ಹೊರಗೆ ಬಿಟ್ಬಿಟ್ರೆ ಕಾಡಿಗೆ ಆರಾಮಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ತಿಂದ್ಕೊಂಡು ಬಂದ್ಬಿಡುತ್ತೆ. ಅದು ಮನುಷ್ಯ ಯಾರು ಸಾಕಿರ್ತಾನೆ ಅವನ ಋಣ ತೀರಿಸ್ತಕ್ಕಂಥ ಕೆಲಸನ ಮಾಡುತ್ತದು.
ನೀರು.
ನಾವು ಹೇಳ್ತೀವಿ ನಾವು ಗೋ ಸೇವೆ ಮಾಡ್ತೀವಿ ಅಂತ, ದೇವ್ರಣೆ ಇಲ್ಲ, ಅವು ನಮ್ಮನ್ನು ಸಾಕ್ತದವೆ, ನಾವು ಅವನ್ನ ಸಾಕ್ತಾ ಇಲ್ಲ.
ಹಾಗಾದ್ರೆ ಇದಕ್ಕೆ ಅತಿ ಹೆಚ್ಚು ಅಂದ್ರೆ ಏನಪ್ಪಾ ಅಂತಂದ್ರೆ ತುಪ್ಪಕ್ಕೆ ಭಾರಿ ಬಳಕೆ ಇದೆ ಇದಕ್ಕೆ. ಗೀರ್ ಹಾಲಿಗೆ ತುಪ್ಪಕ್ಕೆ ಎಷ್ಟು ಈಗ ನಡೀತಿರೋದು, ಎಷ್ಟು ನಡೀತಿದೆ?
ಹೌದು, ತುಪ್ಪಕ್ಕೆ ಬಾರಿ. ಹೌದು, ಈಗ ನಡೀತಾ ಇರ್ತಕ್ಕಂಥ 100 ರೂಪಾಯಿ ಲೀಟ್ರ್ ಹಾಲು ನಡೀತೈತೆ, 600 ರೂಪಾಯಿ ಒಂದು ಸೇರು ಬೆಣ್ಣೆ ನಡೀತೈತೆ, 3000 ರೂಪಾಯಿ ತನಕ ತುಪ್ಪ ನಡೀತಾ ಇದೆ.
ಅಂದ್ರೆ ಒಂದು ಆಕಳದಲ್ಲಿ ಯಾವ ವಸ್ತು ಕೂಡ ಅದರಲ್ಲಿ ಉಪಯೋಗ ಇಲ್ಲ ಅನ್ನಂಗಿಲ್ಲ
ಸಮಯ ಗೋಮೂತ್ರದಿಂದ ಹಿಡಿದು ಗೋಮಯದಿಂದವ ಈ ಮೊನ್ನೆ ದೀಪಾವಳಿ ಆಯಿತು, ಈಗ ನಾಳೆ ಬರ್ತಕ್ಕಂಥದ್ದು ರಾಮನವಮಿಗೆ, ಏನು ರಾಮನ ಜನ್ಮಸ್ಥಾನದಾಗೆ ಮೋದಿ ಅವರೇ ಹೇಳಿದ್ದಾರೆ, ನೀವು ಗೋವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಏನು ದೀಪಗಳಿದಾವೆ ಅವನ್ನ ಲಕ್ಷಗಟ್ಟಲೆ ದೀಪಗಳನ್ನು ಬೆಳಗಿಸಿ ಈ ದೀಪಾವಳಿ ಮಾಡಿದ್ದಲ್ಲ, ಈಗ ರಾಮನವಮಿಗೆ ದೀಪಾವಳಿ ಮಾಡ್ರಿ ಅಂತೇಳಿ ಅವರೇ ಮೊನ್ನೆ ಮೋದಿ ಅವರೇ ಹೇಳಿದ್ದಾರೆ.
ಮೋದಿ ಹೇಳಿರೋದು.
ಮೋದಿ ಅವರೇ ಆ ಥರ ಇದನ್ನ ದೀಪಗಳನ್ನು ತಯಾರಾಗಿರ್ತಕ್ಕಂಥ ದೀಪಗಳ ಲಕ್ಷಗಟ್ಟಲೆ ತಗೊಂಡು ನಿಮ್ಮ ಮನೆಗಳ ಬೆಳಗ್ಸ್ರಿ ಅಂತ ಹೇಳಿದ್ದಾರೆ.
ಹಾಗಾದ್ರೆ ತುಂಬಾ ಬೇಡಿಕೆ ಇದೆ ಹಾಗಾದ್ರೆ.
ಬೇಡಿಕೆ ಇದೆ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಈಗ ಅಲ್ಲಿ ಕಿಟ್ಗಳು ಮಾರಾಟ ಆಗ್ತಾ ಇದ್ದಾವೆ. ದೀಪಾವಳಿಗೇನು ದೀಪಗಳಿದಾವೆ, ದೀಪಗಳು ಮಾರಾಟ ಮಾಡ್ತಾ ಇದ್ದಾರೆ. ನಮಗೆ ದೀಪ ಎಲ್ಲಿ ಸಾಲದೋಗ್ತಾವ ಅನ್ನೋಂಥ ಪರಿಸ್ಥಿತಿ ರಾಷ್ಟ್ರದೊಳಗೆ ನಿರ್ಮಾಣ ಆಗ್ತಾ ಇದೆ.
ಹಾಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಈಗ ಗೋ ಅರ್ಕ ಅನ್ನೋದು ಹೊಸದಾಗಿ ಸ್ಟಾರ್ಟ್ ಆಗಿದೆ. ಯಾಕೆ ನಮಗೆ ಅವಾಗಿಂದ ಗೊತ್ತಿರಲಿಲ್ಲ ಏನು ಅಂತೇಳಿ.
ಹೌದು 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 ಹೌದು.
ಈ ಗೋ ಅರ್ಕದ ಪದ್ಧತಿ ಏನು, ಅದನ್ನು ರೆಡಿ ಮಾಡೋದು ಹೇಗೆ ಸರ್?
ಇದು ಗೋವನ್ನು ನಾವು ಬೆಳಿಗ್ಗೆ 5 ಗಂಟೆಗೆ ಎದ್ದು ಅದು ಹೇಳುತ್ತಲ್ಲ, ಹೇಳಿದ ತಕ್ಷಣ ಅದು ಮೂತ್ರ ಹಾಕುತ್ತೆ. ಆ ಗೋಮೂತ್ರವನ್ನು ನಾವು ಹಿಡಿತೀವಿ ಒಂದು ಬಾಣಲಿಯಲ್ಲಿ. ಆ ಗೋಮೂತ್ರ ಹಿಡಿದು ಅದನ್ನು 7 ಪದರದಿಂದವ ಸೋಸಿಸ್ತೀವಿ. ಆ 7 ಪದರದಿಂದ ಸೋಸಿದ ಮೇಲೆ ತಯಾರಾಗ್ತಕ್ಕಂಥದ್ದೇ ಗೋ ಅರ್ಕ. ಇನ್ನೊಂದು ಮಾಡ್ತಾರೆ, ಗೋ ಅರ್ಕವನ್ನು, ಗೋಮೂತ್ರವನ್ನು ಒಂದು ಮಡಿಕೆಯಲ್ಲಿ ಹಾಕಿ ಆ ಮಡಿಕೆಗೆ ಬೆಂಕಿ ಹಾಕಿ ಅದನ್ನು ಕುದಿಸ್ತಾರೆ. ಅದರಿಂದ ಆವಿಯಾಗಿರ್ತಕ್ಕಂಥ ಏನು ಹನಿ ಹನಿಯಾಗಿ ಬೀಳುತ್ತೋ ಅದನ್ನು ಗೋಅರ್ಕವಾಗಿ ಎರಡನೇ ಹಂತವಾಗಿ ತೆಗಿತಾರೆ. ಇನ್ನೂ ಒಂದು ಅಂದರೆ ನೇರವಾಗಿ ಗೋವಾರ್ಕವನ್ನು ಸೋಸ್ತೆ ಅದಾಗಿರ್ತೋ ಹಾಗೆಯೇ ಅದನ್ನು ವ್ಯಕ್ತಿಗಳಿಗೆ ಕೊಟ್ಟು ಹಲವಾರು ಕಾಯಿಲೆಗಳನ್ನು ಹುಷಾರು ಮಾಡ್ತಕ್ಕಂಥ ಕೆಲಸ ಗೋ ಅರ್ಕದಿಂದ ಆಗುತ್ತೆ. ಗೋಮಯದಿಂದ ದೀಪಗಳನ್ನು ಮಾಡ್ತಾಯಿದ್ದಾರೆ, ದೀಪಗಳನ್ನು ಮಾಡ್ತಾರೆ, ಮಣ್ಣಿನ ದೀಪ, ಮಣ್ಣಿನ ದೀಪ ಮಾಡ್ತಾರಲ್ಲ ಆ ಥರ ಮಾಡ್ತಾರೆ.
ಮಣ್ಣಿನ ದೀಪ ಹೆಂಗೆ ಮಾಡ್ತಿರಲ್ಲ ಆ ಥರ.
ಲಕ್ಷಾಂತರ ಕೋಟ್ಯಾನುಗಟ್ಟಲೆ ದೀಪಗಳು ಮಾಡ್ತಾಯಿದ್ದಾರೆ, ಊದುಬತ್ತಿ ಮಾಡ್ತಾಯಿದ್ದಾರೆ. ಹಲವಾರು ಇದು ಯಾವುದು ಒಗೆಯತಕ್ಕಂಥ ವಸ್ತುನೇ ಇಲ್ಲ, ಎಲ್ಲದೂ ಅದರಿಂದ ಉಪಯೋಗ ಆಗುತ್ತೆ ಹೊರತು ಇದು ಬೇಡ ಅನ್ನೋಂಥ ವಸ್ತು ಇಲ್ಲವೇ ಇಲ್ಲ. ಇದು ಹಳ್ಳಿಕಾರು.
ಹಾಂ,
ಹಳ್ಳಿಕಾರು ಇದು ಅತಿ ಹೆಚ್ಚಾಗಿ ಹಾಸನ, ಮಂಡ್ಯ, ಮೈಸೂರು ಅಲ್ಲೆಲ್ಲ ಜಾಸ್ತಿ ಇರುತ್ತೆ ಹಳ್ಳಿಕಾರು.
ಈಗ ಈ ಸಂತತಿ ಎಷ್ಟಿರ್ಬೋದು ಅಂತ ಅನ್ನಿಸ್ತೀರಿ ನಿಮಗೆ?
ಈಗ ವಿರಳ, ಭಾಳ ಕಡಿಮೆ, ಭಾಳ ಕಡಿಮೆ ಇದೆ. ಸಾಕು ಅಂತಾರೆ ಇಲ್ಲ. ಈಗ ಹಳ್ಳಿಕಾರುಗಳನ್ನು ಸಾಕು ಅಂತಾರಲ್ಲ, ಈಗೆಲ್ಲ ಗೀರ್ ತಳಿಗೆ ಮುಗಿ ಬೀಳ್ತಿದ್ದಾರೆ. ಇತ್ತೀಚೆಗೆ ಮಲೆನಾಡು ಗಿಡ್ಡ ಬಯಸ್ತಾ ಇದ್ದಾರೆ. ಇತ್ತೀಚೆಗೆ ಮಲೆನಾಡು ಗಿಡ್ಡ ಬೇಕು. ಆ ಗೋಮೂತ್ರದಿಂದ ಒಳ್ಳೊಳ್ಳೆ ಕಾಯಿಲೆಗಳನ್ನು ಉಪಶಮನ ಮಾಡ್ತಕ್ಕಂಥ ಶಕ್ತಿ ಇದೆ ಅಂತೇಳಿ ಮಲೆನಾಡು ಗಿಡ್ಡ ಕೇಳ್ತಾ ಇದ್ದಾರೆ.
ಈಗ ಹಳ್ಳಿಕಾರಿಗೂ ಮತ್ತೆ ನೀವು ಹೋರಿ ತಂದಿದ್ರಲ್ಲ ಆಗಲೇ, ಆ ಹೋರಿಗೂ ಹೈಟಲ್ಲಿ ಏನಾದ್ರು ಡಿಫ್ರೆನ್ಸ್ ಇರುತ್ತಾ?
ಹಾಂ, ಹಳ್ಳಿಕಾರಿಗೂ ಹೋರಿಗೂ ಏನು ವ್ಯತ್ಯಾಸ ಇರಲ್ಲ. ಅವು ಹಳ್ಳಿಕಾರಿ ಅಷ್ಟೇ ಹತ್ರ ಇರುತ್ತೋ ಆ ಹೋರಿನೂ ಅಷ್ಟೇ ಹತ್ರ ಇರ್ತವೆ.
ಅಲ್ಲಿದೆಯಲ್ಲ ಅದು.
ಆಮೇಲೆ ಅಮೃತ ಮಾಲು ಅಷ್ಟೇ ಹತ್ರ ಇರ್ತವೆ. ಇದ್ರಾಗೆ ಕಡಿಮೆ ಹತ್ರ ಇರ್ತಕ್ಕಂಥದ್ದು ಮಲೆನಾಡು ಗಿಡ್ಡ, ಆಮೇಲೆ ಸ್ವರ್ಣ ಕಪಿಲ ಮತ್ತು ಪುಂಗನೂರು, ಈ ಮೂರು ತಳಿಗಳು ಗಿಡ್ಡ ಬರ್ತವೆ. ಇನ್ನೆಲ್ಲ ಸರಿಸಮನಾಗಿ ಎತ್ತರವಾಗಿ ಇರ್ತವೆ. ಈ ವೆದರಿಗೆ ಹೊಂದ್ಕೊಂತವೆ. ತಳಿಗಳನ್ನು ಸಾಕ್ತಾ ಇದ್ದಾರೆ. ಆದರೆ ಒಂದು ಸ್ವಲ್ಪ ವ್ಯತ್ಯಾಸಗಳಾದಂಥರು ಕೈ ಸುಟ್ಕೊಂತಿದ್ದಾರೆ. ಎಲ್ಲವೂ ಸಹ ಇಲ್ಲಿ ಸಾಕ್ತಾ ಇದ್ದಾರೆ ಜನಗಳು. ಭಾರಿ ಹಸುಗಳನ್ನು ಸಾಕ್ತಕ್ಕಂಥ ಸಂತತಿ ಈ ಹುಡ್ಕೊಂಬರ್ತಾ ಇದೆ. ಕಾಯಿಲೆಗಳಿಗೆ ತುತ್ತಾಗಿರೋದ್ರಿಂದ ಈಗ ಹೊಸ ಹೊಸ ಹಸುಗಳನ್ನು ಸಾಕಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಸರ್, ಈಗ ನೋಡ್ತಿರೋದು ನಾವು ಸ್ವರ್ಣ ಕಪಿಲ ಇದು.
ಹೌದು.
ಇದ್ರ ಹೈಟು ನೋಡಕ್ಕೆ ಹೆಂಗಿದೆ ಅಂತಂದ್ರೆ ಪುಂಗನೂರು ಸೇಮ್ ಇದೆ, ಹಾಗೆ ಮತ್ತೆ ಮಲ್ನಾಡ್ ಗಿಡ್ಡಕ್ಕೂ ಹೈಟ್ ಕರೆಕ್ಟ್ ಇದೆ
ಹಾಂ, ಇಲ್ಲ, ಇದು ಮಲೆನಾಡು ಗಿಡ್ಡನೇ.
ಇದು.
ಇದು ಇದು ಸ್ವರ್ಣ ಕಪಿಲ ಅನ್ನೋಕ್ಕೆ ಒಂದು ಉದಾಹರಣೆ ಇದೆ ನೋಡಿ.
ಹಾ
ಇದು ಮಲೆನಾಡು ಗಿಡ್ಡ. ಈ ಕಂಬ ಅಗಲಿಸಾಡಿರೆ ಅಗಲಾಡುತ್ತೆ, ಈ ಕಂಬ ಅಗಲಾಡುತ್ತೆ.
ಹೌದು, ಹಾ ಇದು ಅಲ್ಲಾಡ್ತಿದೆ ಈಗ, ಇಷ್ಟು ಅಲ್ಲಾಡಿದ್ರೆ ಸ್ನೇಹಿತರು ನೀವು ನೋಡ್ಬೋದು ಇದನ್ನ.
ಇದು ಸ್ವರ್ಣ ಕಪಿಲ. ಹಾಂ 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 ಹಾಂ, ಇದು ಸ್ವರ್ಣ ಕಪಿಲ ಕಂಬ ಅಲ್ಲಾಡಿರಿ.
ಹಾ, ಕೊಂಬು ಅಲ್ಲಾಡಿದ್ರೆ.
ಈಗ ನಾವು ಗೋವನ್ನು ಪಂಚಗವ್ಯ ಮಾಡೋಕ್ಕೆ ಹಲವಾರು ಹಸುಗಳು, ಎಲ್ಲವರ 5 ಜಾತಿಯ ಹಸುಗಳನ್ನು ಬೇಕಾಗುತ್ತೆ.
ಹ್ಮ್
ಆದರೆ ಈ ಸ್ವರ್ಣ ಕಪಿಲಕ್ಕೆ 5 ಜಾತಿಯ ಹಸುರು ಬೇಕಾಗಿಲ್ಲ. ಇದೇ ಒಂದೇ ಪರಾಣೆಯಲ್ಲೇ ಪಂಚಗವ್ಯ ತಯಾರಾಗುತ್ತೆ.
ಪಂಚಗವ್ಯ ಅಂದ್ರೆ ಏನಿಲ್ಲಿ?
ಪಂಚಗವ್ಯ ಅಂತೇಳಿದ್ರೆ ವ್ಯಕ್ತಿಗೆ ಬೇಕಾಗಿರ್ತಕ್ಕಂಥ, ಈ ಭೂಮಿ ಬೇಕಾಗಿರ್ತಕ್ಕಂಥ ಮತ್ತು ಈ ಏನು ಕಾಯಿಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಧೃತ. ಸೂರ್ಯನನ್ನು ಬೇಡ್ಕೊಂಡು ಈ ಗೋಮೂತ್ರವನ್ನು ಹಾಕ್ತಾರೆ. ಆನಂತರ ಚಂದ್ರನನ್ನು ಬೇಡ್ಕೊಂಡು ಗೋಮಯವನ್ನು ಹಾಕ್ತಾರೆ. ಆನಂತರ ಶುಕ್ರವನ್ನು ಬೇಡ್ಕೊಂಡು ಹಾಲು, ಮೊಸರು, ತುಪ್ಪ, ಈ 5 ದೇವತೆಗಳನ್ನ ಬೇಡಿ ಅದನ್ನು ಒಂದು ಕಡೆ ಕೂಡಿಡ್ತಾರೆ. ಅದೇ ಪಂಚಗವ್ಯ. ಇದು ವ್ಯಕ್ತಿಯ ಯಾವುದೇ ಕಾಯಿಲೆಗಳಿಗೆ ಅನುಕೂಲ ಮಾಡ್ತಕ್ಕಂಥ ಶಕ್ತಿ ಆ ಪಂಚಗವ್ಯದೊಳಗಿದೆ. ಎಲ್ಲ ದೇವಾನ್ ದೇವತೆಗಳನ್ನು ನೆನೆಸಿ ಬೆಳಗಿನ ಜಾವ 5 ಗಂಟೆ ಟೈಮ್ನಾಗ ಅದನ್ನು ಕ್ರೋಢೀಕರಿಸ್ತಾರೆ. ಆ ಕ್ರೋಢೀಕರಿಸ್ತಕ್ಕಂಥ ಈ ವಸ್ತುನೇ ಪಂಚಗವ್ಯ.
ಪಂಚಗವ್ಯ.
ಹೌದು.
ಈಗ ಈ ಸ್ವರ್ಣ ಕಪಿಲದಲ್ಲಿ ಬರೋದು ಇದೊಂದೇ ಬಣ್ಣನ ಅಥವಾ ಬೇರೆ ಬಣ್ಣನೂ ಬರುತ್ತಾ?
ಇಲ್ಲ, ಸ್ವರ್ಣ ಕಪಿಲ ಅಂತೇಳಿದ್ರೆ ನೀವು ಹೆಸರು ಹೇಳಿದಂಗೆ ಬಂಗಾರದ ಬಣ್ಣ.
ಬಂಗಾರದ ಬಣ್ಣ.
ಹೌದು, ಸ್ವರ್ಣ ಅಂದರೆ ಬಂಗಾರ, ಸುವರ್ಣ ಅಂದರೆ ಆ ಬಂಗಾರದ ಬಣ್ಣ ಇರ್ತಕ್ಕಂಥ ವಸ್ತುವಿಗೆ ಸ್ವರ್ಣ ಕಪಿಲ ಅಂತಾರೆ.
ಸರ್, ಈಗ ಸ್ವರ್ಣ ಕಪಿಲ ಅಂತ ಅಂದ್ರೆ ನೀವು ಹೇಳಿದ್ರೆ ಬಂಗಾರದ ಬಣ್ಣ ಅಂತ ಹೇಳ್ಬಿಟ್ಟು ಇದೊಂದೇ ಬಣ್ಣದಲ್ಲೇ ಬರೋದು ಹಾಗಾದ್ರೆ ಅದು
ಹೌದು ಹೌದು, ಇದ್ರ ಮೂತ್ರದಲ್ಲೇ ಬಂಗಾರವನ್ನು ತಯಾರಾಗುತ್ತೆ.
ಇದ್ರ ಮೂರ್ತದಲ್ಲಿ.
ಈ ಮೂತ್ರವನ್ನು ನಾವು ಸರಿಯಾಗಿ ಕಾಯಿಸಿ ಅದನ್ನು ಚೆನ್ನಾಗಿ ಆವಿ ಮಾಡಿದರೆ ಅದರಲ್ಲೇ ಬಂಗಾರ ಸಿಗುತ್ತೆ.
ಹಾ, ಹೊಸ ವಿಚಾರ. ಹಾಗಾದ್ರೆ ನಾವು ಬಂಗಾರ ಎಲ್ಲೂ ಹೋಗೋದ ಅವಶ್ಯಕತೆನೇ ಇಲ್ಲ.
ವ್ಯತ್ಯಾಸ ಹೊಸ ವಿಚಾರ ಇಲ್ಲ ಇಲ್ಲ, 100%, 100%, 100ಕ್ಕೆ 100% ಇದರ ಬಂಗಾರ
ಇದನ್ನೆಲ್ಲ ಮಾಡಿದಾರೆ ಅಂತೀರವೆಲ್ಲ ಎಕ್ಸ್ಪೆರಿಮೆಂಟ್ ಎಲ್ಲರೂ?
ಅಲ್ಲ. ಅದಕ್ಕೆ ಬಂಗಾರ ತಗೊಂಡ್ರೆ ಎರಡರಷ್ಟು ಖರ್ಚಾಗುತ್ತೆ, ಆ ದೃಷ್ಟಿಯಿಂದ ಮಾಡೋದಿಲ್ಲ. ಅದನ್ನು ನೇರವಾಗಿ ತಗೊತಾರೆ. ಇಷ್ಟು ಕಷ್ಟಪಟ್ಟು ಅದರಿಂದ ತೆಗಿತಕ್ಕಂಥ ವ್ಯಕ್ತಿಗಳಿಲ್ಲ.
ಹಾಂ, ಅಂದ್ರೆ ಇದನ್ನ ಕುದಿಸಿದಷ್ಟು ಅದೇನು ಬರುತ್ತಲ್ಲ
ಹಾಂ, ಅದು ಬಂಗಾರದ ರೂಪದಲ್ಲೇ ಬರುತ್ತೆ. ಅದಕ್ಕೆ ಸ್ವರ್ಣ ಕಪಿಲ ಅಂತ ಕರೆಯೋದು ಹಸು ಇದು.
ಬಂಗಾರ ರೂಪದಲ್ಲೇ, ಬಂಗಾರನೇ ಕೊಡುವಂತ ಹಸು ಇದಾಗರೆ.
ಹೌದು,
ಇದನ್ನ ಮನೆಗೆ ಒಂದ್ ಸಾಕ್ಬಿಟ್ರೆ ಬಂಗಾರದ ಚಿಂತೆ ಇಲ್ಲ ಹಂಗಾರೆ.
<laughs>
ಈಗ ನೀವು ಸ್ವರ್ಣ ಕಪಿಲದ ಬಗ್ಗೆ ನಮ್ಗೆ ಹೇಳಿದ್ರಿ.
ಆಯಿತು.
ಈಗ ನಾವು ಮಲೆನಾಡು ಗಿಡ್ಡದಲ್ಲಿ ಇನ್ನೊಂದು ನೋಡ್ತೀವಿ, ಇದು ಯಾವ್ದು ಹಾಗಾದ್ರೆ ತಳಿ?
ಇದು ಮಲೆನಾಡು ಗಿಡ್ಡನೇ, ಆದರೆ ಇದು ಕೊಂಬು ಅಗಲಾಡಲ್ಲ.
ಹ್ಮ್ ಹ್ಮ್
ಅದು ಕೊಂಬು ಅಗಲಾಡೋದ್ರಿಂದ ಸ್ವರ್ಣ ಕಪಿಲ. ಇದು ಮಲೆನಾಡು ಗಿಡ್ಡ.
ಹ್ಮ್
ಮಲೆನಾಡಲ್ಲಿ ಅತಿ ಹೆಚ್ಚಾಗಿ ಇರ್ತಕ್ಕಂಥ ಪ್ರಾಣಿ ಇದು. ಇತ್ತೀಚೆಗೆ ಅಲ್ಲಿಯೂ ನಶಿಸಿ ಹೋಗ್ತಾ ಇದೆ.
ಮಲೆನಾಡಲ್ಲಿ ಸಾಕ್ತಿಲ್ಲ,
ಮಲೆನಾಡಲ್ಲೂ ಈಗ ಕಡಿಮೆ ಆಗ್ತದೆ. ಅದನ್ನು ಮುಂಚೆ ಕಾಡಿಗೆ ಬಿಡ್ತಿದ್ರು. 50-60 ದನಗಳು ಒಂದೊಂದು ಮನೆಗಳು ಸಾಕರು, ಸಾವಿರಾರು ದನಗಳು ರಸ್ತೆಯಲ್ಲಿ ಇರ್ತಿದ್ವು. ಈಗ ರಸ್ತೆ ಬದಿನಲ್ಲೇ ಕೆಲವಾರು ನೀವು ನೋಡ್ತೀರಿ, ಮಂಗಳೂರು ಕಡೆ ಹೋಗೋ ಕರೆ ರಸ್ತೆಯಲ್ಲೇ ಓಡಾಡ್ತಾ ಇರ್ತವೆ. ಇವು ಇಷ್ಟೇ ಬೆಳೆಯೋದು. ಇವು 1 ಲೀಟ್ರ್ ಹಾಲು 1.5 ಲೀಟ್ರು ಕೊಡ್ತವೆ. ಬೇಡ, ಹಾಂ, ಅಷ್ಟೇ ಹಾಲು ಕೊಡೋದು.
ಅಷ್ಟೇ ಕೊಡೋದು ಇವು. ಹಾಂ,
1.5 ಲೀಟ್ರು ಭಾರಿ ಅಂದರೆ 2 ಲೀಟ್ರು ಹೈಯೆಸ್ಟ್ ಅದು, ಅಷ್ಟು ಕೊಡ್ತವೆ. ಆದರೆ ಭಾರಿ ವಿಶೇಷ ಹಾಲಿಂದು
ಈಗ ಆ ಹಾಲಿಗೆ ಬೇಡಿಕೆ ಎಷ್ಟಿದೆ ಅಂತ?
ಭಾಳ ಬೇಡಿಕೆ ಇದೆ. ಮಲೆನಾಡು ಗಿಡ್ಡ ಬೇಕೇ, ಹಾಲು ಬೇಕೇ ಬೇಕು ಅಂತ ಹೇಳ್ತಾರೆ. ಎಷ್ಟೋ ಜನ ತಾಯಂದರು ಹಾಲು ಕೇಳ್ಬೇಕಾರೆ ಮಲೆನಾಡು ಗಿಡ್ಡದ ಹಾಲು ಇದು ಅಂತ ಕೇಳ್ತಾರೆ.
ಹ್ಮ್.
ಯಾಕೆಂದರೆ ಅದ್ರ ವಿಶೇಷತೆ ಎಲ್ರಿಗೂ ಗೊತ್ತಾಗಿತ್ತೆ. ಅದ್ರ ಗಂಜಲ ಕೇಳ್ತಿದ್ದಾರೆ, ಮತ್ತು ಅದ್ರ ಗೋಮಯ ಕೇಳ್ತಿದ್ದಾರೆ. ಗೋಮಯ ಬೇಕು ಅಂತ. ಗಂಜಲ 200 ರೂಪಾಯಿ 100-200 ರೂಪಾಯಿ ಲೀಟ್ರ್ ಹೋಗ್ತಾಯಿದೆ ಕೆಲವು ಕಡೆ. ಗೊತ್ತಿದ್ದಂತಾರೆ ತಗೊಂತಿದ್ದಾರೆ, ಇನ್ನು ಕೆಲವರಿಗೆ ಅದು ವಿಚಾರ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಈಗ ನಶಿಸಿ ಹೋಗ್ತಕ್ಕಂಥ ತಳಿಯನ್ನು ಈಗ ಒಂದು ಸ್ವಲ್ಪ ಗೋಶಾಲೆಗಳು ಮಾಡಿ ಅವನ್ನು ಉಳ್ಸೋಕ್ಕೆ ಪ್ರಯತ್ನ ನಡೀತಾ ಇದೆ.
ಆಮೇಲೆ ನಾನು ಇನ್ನೂ ಒಂದು ಕೇಳಿದ್ದೆ, ಏನಂತಂದ್ರೆ ಮಲೆನಾಡು ಗಿಡ್ಡದಲ್ಲಿ ಅತಿ ಹೆಚ್ಚಿನಾದಂತಹ ಏನಿರುತ್ತೆ ಅಂದ್ರೆ ಪೋಷಕಾಂಶಗಳು ಮತ್ತೆ ಮಿನರಲ್ಸ್ ಎಲ್ಲ ಜಾಸ್ತಿ ಇರುತ್ತೆ ಅಂತ.
ಹೌದು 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 ಹೌದು, ಗಿಡಮೂಲಿಕೆಗಳು ತಿನ್ನು, ಹೌದು ಹೌದು.
ಯಾಕೆಂದ್ರೆ ಅದು ಕಾಡಲ್ಲೇನೋ ಗಿಡಮೂಲಿಕೆಗಳು, ಜಡಿಬೂಟಿ ಅಂತಂತಾರಲ್ಲ.
ಅದು ಹಸುವನ್ನ ನಾವು ಸಾಕ್ತಾ ಇರ್ತೀವಿ. ನಮಗೇನಾರು ತೊಂದರೆ ಆಯ್ತು ಅಂತೇಳಿದ್ರೆ ಆ ಹಸು ಈ ವ್ಯಕ್ತಿಗೆ ಯಾವ ಸಸ್ಯವನ್ನು ತಿಂದರೆ ಈ ವ್ಯಕ್ತಿಗೆ ಅನುಕೂಲ ಆಗುತ್ತೆ, ಈ ಕಾಯಿಲೆ ಹೋಗುತ್ತೆ ಅನ್ನೋಂಥ ಮನೋಭಾವನೆ ಇಟ್ಕೊಂಡು ಆ ಹಸು ಅದೇ ಗಿಡವನ್ನು ತಿಂದು ಬಂದು ನಮಗೆ ಹಾಲು ಕೊಡುತ್ತೆ. ಇದು 100% ಸತ್ಯ. ವಾಸ್ತವಿಕವಾಗಿ ನೀವು ಕೇಳಿದ್ರೆ ಇದು ವಿಚಾರ ಸರಿ ಇದೆ, ಆ ಥರಲೇ ಇದೆ. ಇದನ್ನು ನಾವು ಸಾಕ್ತೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಆದರೆ ಅದು ನಮಗೆ ಸರಿಯಾದಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಶಕ್ತಿ ಈ ಹಸುವಿನೊಳಗಿದೆ. ಆ ದೃಷ್ಟಿಯಿಂದ ಮಲೆನಾಡು ಗಿಡ್ಡ ಒಳ್ಳೆ.
ಆಮೇಲೆ ಇವು ಕೋಲ್ಡ್ ಪ್ರದೇಶ, ಈಗ ಮಲೆನಾಡು ಗಿಡ್ಡ ಅಂತಂದ್ರೆ ಆ ವಾತಾವರಣ ಗ್ರೀನರಿಯಲ್ಲಿರುವ ವಾತಾವರಣ, ಅಂದ್ರೆ ಹಸಿರು, ಹಚ್ಚ ಹಸಿರು ನಾಡು.
ಹೌದು ಹೌದು ಹೌದು.
ಅದನ್ನು ಬಿಟ್ಟು ಈ ಕಡೆ ಹೊರತುಪಡಿಸಿ ನಮ್ಮ ಬಯಲುಸೀಮೆ ಭಾಗದಲ್ಲಿ ತಂದು ಸಾಕ್ಬೋದು ಇದನ್ನ.
ಬಯಲುಸೀಮೆ ಬಂದು ಸಾಕ್ತದರೆ ನೋಡಿ ಈ ಥರ ಆಗುತ್ತೆ. ಈ ಬಯಲುಸೀಮೆಯಲ್ಲಿ ಸರಿಯಾದ ವಾತಾವರಣ ಇರೋದಿಲ್ಲ. ಈ ಥರ ಈ ನೊಣ ಹೊಡಿತವೆ, ಆ ನೊಣಗಳು ತಿಂದು ಆ ಥರ ಆಗುತ್ತೆ.
ಹಾಂ
ಅದಕ್ಕೆ ಅರಿಶಿನ ಹಚ್ಕೋಬೇಕು. ಅರಿಶಿನ ಹಚ್ಚಿದ್ರೆ ಆ ಕಾಯಿಲೆ ಹುಷಾರು ಮಾಡ್ಬೋದು, ಅದೇನು ದೊಡ್ಡದೇನಲ್ಲ. ಅದನ್ನು ಈ ಡಾಕ್ಟ್ರುಗಳ ಹತ್ರ ತೋರಿಸೋದು, ಅದಕ್ಕೆ ಸರಿಯಾದಂಥ ಶುಶ್ರೂಷೆ ಮಾಡಿದರೆ ಅದನ್ನು ಸಾಕ್ಬೋದು, ಸಾಕೋಕ್ಕೆ ತೊಂದರೆ ಇಲ್ಲ ಸರ್. ಇದು ಪುಂಗನೂರು ಅಂತ.
ಹಾಂ,
ಇದು ಆಂಧ್ರ ಪ್ರದೇಶದಲ್ಲಿ ಭಾರಿ ವಿಶೇಷವಾದಂಥ ತಳಿ. ತಿರುಪತಿ ತಿಮ್ಮಪ್ಪನ ಅಭಿಷೇಕ ಈ ಹಾಲು ಈ ತಳಿಯಿಂದಲೇ ಅಭಿಷೇಕ ಆಗೋದು, ಪುಂಗನೂರು ಹಸುವಿನಿಂದಲೇ ಅಭಿಷೇಕ ಆಗೋದು.
ಪುಂಗನೂರು ಹಸುವಿಂದ ಏನಕ್ಕಷ್ಟು ಶ್ರೇಷ್ಠ ಬೇರೆ ಎಲ್ಲ ತಳಿಗಳಿಗಿಂತ?
ಅಲ್ಲಿರ್ತಕ್ಕಂಥ ವಿಶೇಷವಾಗಿ ಇರ್ತಕ್ಕಂಥ ತಳಿನೇ ಇದು ಪುಂಗನೂರು. ಅಲ್ಲಿ ಬೆಳೀತಕ್ಕಂಥ ಹಸುಗಳೇನಿದ್ದಾವೆ ಅದ್ರ ಮೂತ್ರದಿಂದ ಅದ್ರ ಇದನ್ನ ಹಾಲಿಂದಲೇ ತಿರುಪತಿ ತಿಮ್ಮಪ್ಪಗೆ ಅಭಿಷೇಕ ಮಾಡೋದು. ಅದರ ತುಪ್ಪ, ಅದರ ಹಾಲು ಮತ್ತು ಗೋಮೂತ್ರ ಇದನ್ನು ಉಪಯೋಗಿಸಿ ಅಭಿಷೇಕ ಮಾಡ್ತಾರೆ. ಅದು ವಿಶೇಷತೆ.
ಪುಂಗನೂರಿಂದು.
ಆ ಊರಿನ ಹೆಸರೇ ಈ ಹಸುವಿಗೆ ಇಟ್ಟಿದ್ದಾರೆ.
ಪುಂಗನೂರು ಅಂತಾನೆ ಊರಿದೆ ಹಾಗಾದ್ರೆ.
ಹ್ಞೂ, ಊರಿದೆ, ಪುಂಗನೂರು ಅಂತಲೇ ಊರಿದೆ.
ಹಾಂ,
ಆ ಊರಿನ ಹೆಸರೇ ಈ ಹಸುವಿಗೆ ಹೆಸರು.
ಹಾಗಾದ್ರೆ ಈಗ ಪುಂಗನೂರಲ್ಲಿ ಎಷ್ಟು ತರದ ಬರ್ತಾವೆ? ಪುಂಗನೂರು ಅಂದ್ರೆ ಹೈಟಲ್ಲಿ ಸ್ವಲ್ಪ ದೊಡ್ಡದಿದೆ ಇದು.
ಅದು ಪುಂಗನೂರು 3 ಥರ ತಳಿ ಇದೆ.
ಹ್ಮ್
ಒಂದು 1.5 ಅಡಿಯಿಂದ 2 ಅಡಿ ಲಾಸ್ಟು, ಒಂದು 2.5ರಿಂದ 3 ಅಡಿ ಲಾಸ್ಟು. ಇದು 3 ಅಡಿಲೇ ಇದೆಯಾ ಇದು ಪುಂಗನೂರು.
ಹ್ಮ್
3 ಥರದ ಹಸುಗಳಿದ್ದಾವೆ. 3 ಥರದವನ್ನು ಜನ ಸಾಕ್ತಾ ಇದ್ದಾರೆ. ಆದರೆ ಕರ್ನಾಟಕದಾಗ ಅತಿ ವಿರಳ, ಆಂಧ್ರದಾಗೆ ಜಾಸ್ತಿ ಇರೋದು.
ಇಲ್ಲಿ ಸಾಕ್ತಿಲ್ಲ.
ಇಲ್ಲಿ ಸಾಕೋದು ಕಡಿಮೆ.
ಆಮೇಲೆ ಬೆಲೆನೂ ಕೂಡ ದುಬಾರಿ ಇದೆ, ಏನೋ ಒಂದು ಜೋಡಿಗೆ 4 ಲಕ್ಷ ರೂಪಾಯಿ ತನಕನೂ ಹೇಳ್ತಾರೆ, ಆ ಥರ ಇದೆ
ಹೌದು, ಇಲ್ಲ ಒಂದು ಜೋಡಿ ಅಲ್ಲ, ಒಂದು ಹಸುವಿಗೆ 60,000ದಿಂದ ಹಿಡಿದು 2.5-3 ಲಕ್ಷ ತನಕಲೂ ವ್ಯವಹಾರ ನಡೀತದೆ ಒಂದು ಹಸುವಿಗೆ.
ಒಂದು ಹಸುಗೆ. ಹಾಂ,
ಆ ಥರ ನಡೀತಾ ಇದೆ ಅದರದ್ದು. ಅದರ ಹಾಲಿಗೋಸ್ಕರ, ಆಮೇಲೆ ಅದು ಶೋಕಿಗೋಸ್ಕರ ಸಾಕ್ತಕ್ಕಂಥವ್ರು ಭಾಳ ಜನ ಇದ್ದಾರೆ.
ಅದನ್ನ ಸಾಕ್ಲೇಬೇಕು ಅಂತ ಸಾಕ್ತಿರೋರು ಯಾರೂ ಇಲ್ಲ.
ಸಾಕಬೇಕು ಅಂತಲ್ಲ, ಶೋಕಿ ಇದು ಪುಂಗನೂರು ಸಾಕಿದ್ದಾರೆ ಅಂತಂದರೆ ಏನೋ ಒಂಥರ ವಿಶೇಷತೆ, ಆ ದೃಷ್ಟಿಯಿಂದ ಸಾಕೋರು ಭಾಳ ಜನ.
ಇವು ಈಗ ಎಷ್ಟು ಲೀಟ್ರ್ ಹಾಲು ಕೊಡ್ತಾವೆ ಇವು ಹಾಗಾದ್ರೆ?
ಇವು 1.5 ಲೀಟ್ರಿಂದ 2 ಲೀಟ್ರ್ ಹೈಯೆಸ್ಟ್ ಅಷ್ಟೇ ಕೊಡೋದು, ಅದಕ್ಕಿಂತ ಜಾಸ್ತಿ ಕೊಡೋಲ್ಲ.
ಅಷ್ಟೇ ಕೊಡೋದು. ಹಾಂ, ಈಗ ಮತ್ತೆ ನೀವು ಎರಡು ತಂದಿರಲ್ಲ, ಇವೆಲ್ಲ ಯಾವ್ದಾದ್ರು ಹೋರಿ ಇದೆಯಾ ಅಥವಾ ಎರಡು ಆಕಳು ಮಾತ್ರ ತಂದ್ರು?
ಇಲ್ಲ, ಆಕಳು ಮಾತ್ರ ಇರೋದು.
ಮತ್ತೆ ಈಗ ಸೆಮಿನ್ ಅವೆಲ್ಲ ಯಾವ ಥರ ಕೊಡಿಸ್ತೀರಿ ಇದಕ್ಕೆ?
ಸೆಮೆನ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಆಂಧ್ರಕ್ಕೆ ಕೊಡ್ಕೊಂಡು ಹೋಗ್ಬೇಕು.
ಆಂಧ್ರಕ್ಕೆ ತಗೊಂಡು ಹೋಗ್ಬೇಕು ನೀವು ಇಲ್ಲಿಂದ.
ಹಾಂ, ತಗೊಂಡು ಹೋಗ್ಬೇಕು. ಹೌದು, ಓರಿ ಹೊತ್ತಿಸ್ಬೇಕು ಅಂದ್ರೆ ಆಂಧ್ರಕ್ಕೆ ತಗೊಂಡು ಹೋಗ್ಬೇಕು.
ಈಗ ನೀವು ಎಷ್ಟು ದುಡ್ಡು ಕೊಡ್ತಾನಿದ್ರಿ ಇದನ್ನ?
ಇಲ್ಲಿ ಸೆಮನ್ಸ್ ಮಾಡಿಸ.
ಎಷ್ಟು ದುಡ್ಡು ಕೊಡ್ತಾನಿದ್ರಿ
ಅವರು 60,000ನೇನೋ ಕೊಟ್ಟು ತಂದಿದ್ದವು ಆವಾಗ ಒಂದೊಂದಕ್ಕೆ.
ಒಂದೊಂದಕ್ಕೆ?
ಆವಾಗ ಇವು ಒಂದು 4 ವರ್ಷದ್ದು, ಒಂದು 5 ವರ್ಷದ್ದು, ಇಲ್ಲ
ಈಗ ಎಷ್ಟು ವರ್ಷದವೆ ಇವು? ಒಂದು 4 ವರ್ಷದ 5 ವರ್ಷ. ಪುಂಗನೂರು ಇದ್ರಲ್ಲಿ 3 ಥರ ಅಂದ್ರಲ್ಲ ನೀವು.
3 ಥರ.
ಈಗ ಇಷ್ಟೆಲ್ಲ ನೋಡಿದ್ವಿ ನಾವು, ಈಗ ದೇಶಿ ಆಕಳುಗಳು ಇಷ್ಟಿದಾವೆ ಅಂತ.
ಹೌದು
ಇದನ್ನು ಹೊರತುಪಡಿಸಿ ಕೂಡ ದೇಶಿ ಆಕಳುಗಳು ಇದಾವ್ರ?
ಹೌದು, ಇದ್ದಾವೆ, ಭಾಳ ಹಸುಗಳಿದ್ದಾವೆ, ಭಾಳ ಜಾತಿಯ ಹಸುಗಳಿದ್ದಾವೆ.
ಇನ್ನೂ ಇದಾವೆ. ಹ್ಮ್
ಏನಾಗಿದೆ ಈಗ ಅಂತೇಳಿದ್ರೆ, ರೈತರು ಭಾಳ ಜನ ಕೆಲಸ ಮಾಡೋದಕ್ಕೆ ತಕ್ಕಂಥ ವ್ಯಕ್ತಿಗಳು ಕಡಿಮೆ, ವಿರಳಾಗಿದ್ದಾರೆ. ಈಗ ಏನಿದ್ರು ಭೂಮಿ ಉಳಿಸ್ಬೇಕು, ಈ ನಾಡನ್ನು ಬೆಳೆಸ್ಬೇಕು, ಇದ್ರ ಮುಖಾಂತರ ನಾವು ಅತಿ ಹೆಚ್ಚಾದಂಥ ಬೆಳೆನ ಬೆಳಿಬೇಕು ಅನ್ನೋಂಥ ಮನೋಭಾವನೆ ಇರೋರು ವಿರಳ. ಈಗ ನಾವು ಸಾವಯವ ಕೃಷಿ ಮಾಡಬೇಕು ಅಂತೇಳಿ ಇತ್ತೀಚೆಗೆ ನಮ್ಮ ಪರಿವಾರ ಹೊಂಟಿದೆ. ಆಮೇಲೆ ಈ ಭೂಮಿ ತಾಯಿ ಉಳಿಸ್ಬೇಕು ಅಂತ ಹೊಂಟಿದ್ವಿ. ಇದಕ್ಕೆಲ್ಲವ ಗೋವುಗಳೇ ಮುಖ್ಯ ಕಾರಣ. ಗೋವಿಲ್ಲದೆ ಬದುಕೋಕ್ಕಾಗೋದಿಲ್ಲ. ಗಾವೋ ವಿಶ್ವಸ್ಯ ಮಾತರಂ ಅಂತ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಗೋವುಗಳನ್ನು ಸಾಕಬೇಕು, ಎಲ್ಲ ರೈತರು ಸಾಕಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಹೊಂಟಿದ್ವಿ. ಈಗ ರೈತರು ಅತಿ ಕಡಿಮೆ ಗೋವುಗಳನ್ನು ಯಾರ ಮನೆಗೂ ಸಾಕಿಲ್ಲ, ಪಾಕೆಟ್ ಹಾಲು ತಗೊಂಡು ಕುಡಿತಾ ಇದ್ದಾರೆ. ಎಂತೆಂಥ ವಿದ್ಯಾವಂತರು ಸಹ ಅದು ರಾಸಾಯನಿಕ ವಸ್ತುವಿಂದ ಮಾಡಿರೋದು ಅಂತ ಗೊತ್ತಿದ್ದುವ ಆ ಪಾಕೆಟ್ ಹಾಲನ್ನು ಕುಡಿತಾ ಇದ್ದಾರೆ. ರಾಷ್ಟ್ರಕ್ಕೆ ಉಪಕಾರಿ ಅಲ್ಲ ಇದು, ರಾಷ್ಟ್ರಕ್ಕೆ ತೊಂದರೆ ಕೊಡ್ತಕ್ಕಂಥ ಕೆಲಸ. ರೈತ ಆದಮೇಲೆ ಅವನು ಭೂಮಿಯಲ್ಲಿ ಉಳ್ಬೇಕಾದ್ರೆ ಅವನು ಭೂಮಿಗೆ ಯಾವ ವಸ್ತುವಿನಿಂದ ಅನುಕೂಲ ಆಗುತ್ತೆ ಅನ್ನೋಂಥ ಮನೋಭಾವನೆ ಇರಬೇಕು. ಆ ಮನೋಭಾವನೆ ಇದ್ದಾಗ ಮಾತ್ರ ಈ ರಾಷ್ಟ್ರ ಉಳಿಯೋಕ್ಕೆ ಸಾಧ್ಯ. ಅಂಥ ಒಂದು ಮನೋಭಾವನೆ ಯಾರಿಗೂ ಇಲ್ಲ. ಈಗ ಅತಿ ಹೆಚ್ಚು ಕಡಿಮೆ ಅಂದರೆ ಕಡಿಮೆ, ಒಂದೊಂದು 5-5 6-6 ಸಾವಿರ ಹಸುಗಳಿರ್ತಕ್ಕಂಥ ಗ್ರಾಮಗಳಿಗೆ ಇವು ಯಾವ ಇವು ಅಂತಂದರೆ ಈ ಜರ್ಸಿ ಹಸುಗಳನ್ನು ಸಾಕ್ತಾಯಿದ್ದಾರೆ. ಅವು 10-20 ಲೀಟ್ರ್ ಹಾಲು ಕೊಡ್ತವೆ. ಅದರಿಂದ ಕಾಸು ದುಡ್ಡಿಗೆ ಆಸೆ ಪಡ್ತಾ ಇದ್ದಾರೆ. ನಮ್ಮ ಮಕ್ಕಳ ಗತಿ ಏನಾಗುತ್ತೆ ಮುಂದೆ, ನಮ್ಮ ಸಂತತಿನೇ ಇರಲ್ಲ, ನಮ್ಮ ಸಂತತಿನೇ ಇರಲ್ಲ. ನೋಡಿ ನೀವು ಸಾಮಾನ್ಯಗೆ ಏನು ಈ ಗೀರ ಅಲ್ಲ, ಇದು ಎಂಥದ್ದು ಜರ್ಸಿ ಹಸುಗಳಿದೆ, ಹಸುಗಳ ಹಾಲನ್ನು ಅತಿ ಉತ್ಕೃಷ್ಟವಾಗಿ ಉಪಯೋಗಿಸ್ತಕ್ಕಂಥ ವ್ಯಕ್ತಿಗಳು ಮನೆಗಳಿಗೆ ಮುಂದೆ ಅವ್ರ ಮೊಮ್ಮಕ್ಕಳು ಹುಡ್ತಾರಿಲ್ವೋ ಗೊತ್ತೇ ಇಲ್ಲ.
ಹಂಗೆ
ಹೌದು, 100%. ಯಾಕೆಂತೇಳಿದ್ರೆ ಈ ಹಸು ಎಷ್ಟು ಒಬ್ಬ ವ್ಯಕ್ತಿ ಹಾಲನ್ನು ಉಪಯೋಗಿಸಿ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ದಷ್ಟಪುಷ್ಟಾಗಿ 70 ವರ್ಷ, 80 ವರ್ಷ, 90 ವರ್ಷ ಬದುಕರು. ಈಗ 35, 40, 50 ವರ್ಷಕ್ಕೆ
ಪದ್ಧತಿ ಸರಿ ಇಲ್ಲ ಹಾಗಾರೆ
ಹಾಳಾಗಿ ಹೋಗ್ತಾ ಇದೆ. ಇಡೀ ಯುವ ಸಮುದಾಯನೇ ಹಾಳಾಗಿ ಹೋಗ್ತಾ ಇದೆ. ಹಂಗಾಗಿ ದಯಮಾಡಿ ಎಲ್ಲ ರೈತರು ಒಂದು ಮನೆಗೆ ಹಸುವನ್ನು ಸಾಕಲೇಬೇಕು. ಈ ಭೂಮಿ ಮೇಲೆ ಹಸುವಿನ ಗೋಮಯ ಮತ್ತು ಗೋಮೂತ್ರ ಬೀಳಬೇಕು. ಆ ಗೋಮೂತ್ರ ಗೋಮಯ ಬಿದ್ದಾಗ ಮಾತ್ರ ಈ ಭೂಮಿ ಮೇಲೆ ಇರ್ತಕ್ಕಂಥ ವ್ಯಕ್ತಿ ಕಾಯಿಲೆ ಮಾಡ್ತಕ್ಕಂಥ ಕ್ರಿಮಿಗಳು ನಾಶ ಆಗ್ತವೆ. ಆವಾಗ ಎಲ್ಲ ವ್ಯಕ್ತಿಗಳು ಸಂಪೂರ್ಣವಾಗಿ ರೈತ ಈ ರಾಷ್ಟ್ರದ ಬೆನ್ನೆಲುಬಾಗಕ್ಕೆ ಅದು ಪ್ರೇರಣಾದಾಯಕ ಆಗುತ್ತೆ ಅಲ್ವಾ? ಈ ದೃಷ್ಟಿಯಿಂದ ಹಸುಗಳು ಸಾಕಬೇಕು ಅಂತದೇ ನಮ್ಮ ಅಪೇಕ್ಷೆ.
ಅಂತಂದ್ರೆ ಈಗ ನಮ್ಮ ದೇಶಿ ಹಸುಗಳನ್ನು ನಾವು ಸಾಕಿದ್ರೆ ನಮಗೆ ಈ ದೇಶಿ ಹಾಲು 100 ರೂಪಾಯಿ ಲೀಟರ್ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಹಾಂ ಹಾಂ ಅಲ್ಲಣ್ಣ, ಉತ್ಪನ್ನ ಜಾಸ್ತಿ ಆದಾಗ ಬೆಲೆ ಅದಕ್ಕದೇ ಕಡಿಮೆ ಆಗುತ್ತಲ್ಲ ಅಲ್ವರ?
ಹೌದೌದು.
ಉತ್ಪನ್ನಗಳು ಯಾವಾಗ ಜಾಸ್ತಿ ಆಗ್ತವೆ ಬೆಲೆ ಕಡಿಮೆ ಆಗುತ್ತೆ. ಆ ದೃಷ್ಟಿಯಿಂದ ಉತ್ಪನ್ನಗಳನ್ನು ನಾವು ಮಾಡಬೇಕು.
ಅಲ್ಲ, ಇದನ್ನ ಜಾಸ್ತಿ ಮಾಡ್ಕೊಳಕ್ ನಾವೇ ಕಾರಣ ಇಲ್ಲಿ.
ನಾವು ಕಾರಣ, ನಾವು ಬೆಲೆ ಆಗೋಕ್ಕೂ ನಾವೇ ಕಾರಣಕರ್ತರು. ನಾವು ಸಾಕಿದರೆ ನಾವು ಉತ್ಪನ್ನಕ್ಕೆ ಈಗ ಆವಾಗ ತಾಯಿ ಒಂದು ಮಗುವನ್ನು ಸಾಕ್ತು ಅಂತೇಳಿದ್ರೆ ಪಕ್ಕದ ಮನೇನ ಹಾಲು ತಗೊಂಡೋಗಿ ಅವ್ರ ಮನೆಗೆ ಕೊಡೋನು. ಯಾಕೆ ಕೊಡ್ತಿದ್ರು? ಆ ಮಗು ದಷ್ಟಪುಷ್ಟ ಆಗಲಿ ಅಂತ ಕೊಡ್ತಿದ್ರು. ಅವತ್ತು ಆ ಥರ ಪ್ರೀತಿ ಪ್ರೇಮ ಇತ್ತು. ಈಗ ಈ ವಾತಾವರಣ ಇಲ್ಲ. ಈಗ ಯಾರು ನನ್ನ ಅಣ್ಣ ತಮ್ಮ ಆದರೂ ಅವನಿಗೂ ನಾನು ಮಾರ ಅಂತ ಮನೋಭಾವನೆ ಇದೆ. ನಮ್ಮ ಅಣ್ಣ ಅವನು, ನಮ್ಮ ತಮ್ಮ ಅವನು ಕುಡಿಲಿ ಅನ್ನೋಂಥ ಮನೋಭಾವನೆ ಯಾರಿಗೂ ಇಲ್ಲ. ಸುಮಾರು ನಮ್ಮ ಇದರಲ್ಲಿ ಹೊಳಲ್ಕೆರೆ ತಾಲೂಕಿನಲ್ಲಿ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತರಿದ್ದಾರೆ. ಅವರು 10 ಮನೆಗೆ ಹಾಲು ಕೊಡ್ತಿದ್ರು. ಅವರು 10 ಮನೆ ಸಂಘ ಪರಿವಾರದವರೇ 10 ಮನೆಗೆ ಹಾಲು ಕೊಡ್ತಿದ್ರು ಫ್ರೀಯಾಗಿ, ದುಡ್ಡಿಲ್ಲ, ಫ್ರೀ ದೇಶಿ ಹಸುವನ್ನ ಹಾಲು ಕೊಡೋರು.
ದೇಶಿ
ಈಗ ಇತ್ತೀಚೆಗೆ ದೇಶಿ ಹಸು ಕಡಿಮೆ ಆಗ್ತಾ ಬರ್ತಾ ಇದೆ. ಹಂಗಾಗಿ ಹಾಲಿನ ಮಾರಾಟ ರೇಟ್ ಜಾಸ್ತಿ ಆಗ್ತಾ ಇದೆ.
ರೇಟ್ ಜಾಸ್ತಿ.
ಗೋಕೃಪಾಮೃತ ಅಂತ ಮಹಾರಾಷ್ಟ್ರದಾಗೆ ಒಬ್ಬರು ಗೋಪಾಲ್ ಬಾಯ್ ಸುತಾರಿಯ ಅಂತ, ಅವರು 1 ಲೀಟ್ರು ಮಜ್ಜಿಗೆ, 1 ಲೀಟ್ರು ಬೆಲ್ಲ, 1 ಲೀಟ್ರು ಮದರ್ ಕಲ್ಚರು ಇಷ್ಟನ್ನು ಬೆರೆಸಿ ವಾರಕ್ಕೆ ಒಂದು ವಾರ ಭೂಮಿಯಲ್ಲಿ ಅಲ್ಲಿ ಡ್ರಮ್ಮಿನಲ್ಲಿ ಹಾಕಿ ಕಲಸಿದರೆ ಆ ನೀರನ್ನು ಭೂಮಿಗರಿಸಿದ್ರೆ ಫಲವತ್ತತೆ ಕೊಡುತ್ತೆ. ಅದು ಎಲ್ರಿಗೂ ಒಂದೇ ಲೀಟ್ರು ಮದರ್ ಕಲ್ಚರು, 2 ಲೀಟ್ರ್ ಮಜ್ಜಿಗೆ, 2 kg ಬೆಲ್ಲ, 200 ಲೀಟ್ರು ಮದರ್ ಕಲ್ಚರ್ ತಯಾರಾಗುತ್ತೆ.
ಬರೀ 1 ಲೀಟ್ರು 200 ಲೀಟ್ರು
ಹೌದು, ಬೇಕಾದಂಥ ಕಬ್ಬು ಬೆಳಿಬೋದು. ಅದ್ರಾಗೆಲ್ಲ ಪಾಸ್ಪೋರ್ಟು, ಅಮೋನಿಯಮ್ ಎಲ್ಲ ಅಂಶನೂ ಇರುತ್ತೆ. ನೀವು ಯಾಕೆ ಬೆಳೆಯಲ್ಲ ರೈತರು? ಭಾರೀ ದುಬಾರಿ ಗೊಬ್ಬರಗಳು ತಂದು ಭೂಮಿಯನ್ನು ಬರಡು ಮಾಡ್ತಾಯಿದ್ದೀವಿ. ಇವೆಲ್ಲ ಈಗ ಗೋನಂದ ಜಲ 1 ಲೀಟ್ರಿಗೆ 10 ಲೀಟ್ರನ್ನು ಹಾಕಿ ಸಿಂಪರಣೆ ಮಾಡಿದರೆ ಬೇಕಾದಂಥ ಕಬ್ಬು ಮತ್ತು ಭತ್ತ ಮತ್ತು ಅಡಿಕೆ ಬೆಳಿ. ಅದಕ್ಕೆ ಈಗ ದೊಡ್ಡ ದೊಡ್ಡ ಶ್ರೀಮಂತರುಗಳು ತೊಟ್ಟಿಗಳು ಕಟ್ಟಿಸ್ಕೊಂಡು ಗೋವುಗಳನ್ನು ಎಲ್ಲಿ ಸಾಯ್ತಾವೋ ಅಲ್ಲಿಂದ ತಂದು ಅದಕ್ಕೆ
ಅಂದ್ರೆ ಗೋನಂದ ಜಲ ಅಂದ್ರೆ ಸತ್ತಿರೋ ಆಕಳನ್ನ.
ಸತ್ತರ ಆಕಳು ಲಕ್ಷ ಲಕ್ಷ ಬೆಲೆ ಬಾಳುತ್ತೆ.
ಓ,
ಅದು ಇದ್ದಾಗಲೇ ವ್ಯಕ್ತಿ ಸಾಕೋದಲ್ಲ, ಸತ್ತಾಗಲೂ ಬೆಲೆ ಇದೆ ಅದಕ್ಕೆ. ಆನೆ ಸತ್ರ ಲಕ್ಷ, ಇದ್ರ ಲಕ್ಷ ಅಂತಾರಲ್ಲ, ಆ ಟೈಪ್ ಆಗ್ತಾಯಿದೆ.
ಹಾಗಾದ್ರೆ ಈಗ ಅವರೆಲ್ಲ ಕಟಗುರಿ ಕೊಡ್ತಾರಲ್ಲ, ಯಾಕೆ ಅದನ್ನ?
ಅದೇ ದುಡ್ಡಿಗೋಸ್ಕರ ಮಾರಾಟ ಮಾಡ್ಕೊತ ಇದ್ದಾರೆ. ಅದೇ ಹಸುವನ್ನು ಭೂಮಿಯೊಳಗೆ ಬಿಟ್ಟರೆ ಭೂಮಿಯ ಫಲವತ್ತತೆ ಹೆಚ್ಚುತ್ತೆ. ಭೂಮಿಯಲ್ಲಿ ಜೀವಾಣುಗಳು ಕೋಟಾನುಕೋಟಿ ಜೀವಾಣುಗಳು ಉತ್ಪತ್ತಿ ಆಗ್ತವೆ. ಅವರ ತೋಟ ಹೊಲಗಳೇ ಸಮೃದ್ಧ ಆಗ್ತವೆ. ಅದನ್ನು ಮಾಡಲ್ಲ ರೈತ, ನಾಲ್ಕು ಕಾಸು ದುಡ್ಡಿಗೋಸ್ಕರ ಅದನ್ನು ಮಾರಾಟ ಮಾಡ್ತಾರೆ. ಹಾಗಾಗಿ ಈಗ ಗೋಪಾಲ್ ಬಾಯ್ ಸುತಾರಿ ಅವರು ಕಂಡುಹಿಡಿದ್ದಾರೆ. ಅದನ್ನು ಈಗ ನಮ್ಮ ಮಹಾರಾಷ್ಟ್ರದ ಕಾಡಸಿದ್ದೇಶ್ವರ ಸ್ವಾಮಿಗಳು ಎಲ್ಲ ಕಡೆ ಪ್ರಚಾರ ಮಾಡ್ತಾಯಿದ್ದಾರೆ. ಅದನ್ನು ಭೂಮಿಗರಿಸಿರೆ ಒಳ್ಳೆ ಸಮೃದ್ಧವಾದಂಥ 1 ಎಕರೆ ಭೂಮಿಲಿ 1 ಲಕ್ಷ ಆದಾಯ ಪಡಿತಕ್ಕಂಥ ಸಂಸ್ಕೃತಿಯನ್ನು ಅವರು ಅಲ್ಲೇ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಾರೆ. ಅದನ್ನು ನಾವು ಯಾಕೆ ಬಳಕೆ ಮಾಡಬಾರ್ದು? ಈ ದೃಷ್ಟಿ ಇಟ್ಕೊಂಡು ಅದನ್ನು ನಾವು ಸರಿಯಾಗಿ ಹಸುಗಳನ್ನು ಸಾಕ್ತಕ್ಕಂಥ ಕೆಲಸ ಮಾಡಿದರೆ, ಗೋನಂದ ಜಲ ಅಂದರೆ ಹಸು ಸಾಯುತ್ತೆ ನಮ್ಮ ಮನೆಯೊಳಗೆ, ನಾವೇ ಮಾಡ್ತೀವಿ ಅದನ್ನು ಬೇರೆಯವರಿಗೆ ತಗೊಂಡು ಹೋಗೋಕ್ಕೆ ಬಿಡ್ತೀವಿ. ಅದು ಬಿಡಬಾರ್ದು. ಒಂದು ತೊಟ್ಟಿ ಕಟ್ಟಿಸ್ಬೇಕು. ಆ 6 ಅಡಿ ಮತ್ತು 2-3 ಅಡಿ ಅಗಲ ತೊಟ್ಟಿ ಕಟ್ಟಿಸಿರಿ. ಆ ತೊಟ್ಟಿಗೆ ಒಂದು ಬಾಕ್ಸ್ ಮಾಡ್ಕೋಬೇಕು, ಆ ಮೇಲೆ ಮುಚ್ಚಲಿಕ್ಕೆ. ಆ ಹಸುವನ್ನು, ಆ ಸತ್ತಿರೋ ಹಸುವನ್ನು ಅದರೊಳಗೆ ಮಲಗಿಸ್ಬೇಕು. ಮಲಗಿಸಿ ಅದು ಎಷ್ಟು ತೂಕ ಇರುತ್ತೋ ಅಷ್ಟು ಮಜ್ಜಿಗೆ, ಅದೆಷ್ಟು ತೂಕ ಇರುತ್ತೋ ಅಷ್ಟು ಬೆಲ್ಲ, ಅದೆಷ್ಟು ತೂಕ ಇರುತ್ತೋ ಅಷ್ಟು ಪಪ್ಪಾಯಿ, ಮತ್ತು ಅದೆಷ್ಟು ತೂಕ ಇರುತ್ತೋ ಅದಕ್ಕೆ ಒಂದು 10ರಿಂದ 20 ಟ್ಯಾಬ್ಲೆಟ್ಸ್ ಬರ್ತವೆ. ಆ ಟ್ಯಾಬ್ಲೆಟ್ಸು ಅದರ ಸ್ಮೆಲ್ ಬರಲ್ದಂಗೆ ಅದನ್ನ ಹಾಕಿ ಮೇಲೆ ಕವರ್ ಮಾಡಿ ನಟ್ಟು ಬೋಲ್ಟ್ ಹಾಕಿ ತಿರುವಿ ಅದರ ಗಾಳಿ ಎಲ್ಲೂ ಆಡಬಾರ್ದು. ಆ ಥರ ಅದನ್ನು ಶೇಖರಣೆ ಮಾಡಿ 6 ತಿಂಗಳು ಬಿಡಬೇಕು. 6 ತಿಂಗಳು ಬಿಟ್ಟರೆ ಒಂದು ಹಸು 1.5ರಿಂದ 2 ಲಕ್ಷ ಆಗುವಷ್ಟು ಗೋನಂದ ಜಲವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಶಕ್ತಿ ಆ ಹಸುವಿಗಿದೆ. ಅದನ್ನು 1 ಲೀಟ್ರು ನಂದ ಜಲವನ್ನು 10 ಲೀಟ್ರು ನೀರಿಗೆ ಹಾಕಿ ಅದನ್ನು ಸಿಂಪರಣೆ ಮಾಡಿದರೆ ಇಡೀ ತೋಟ, ಅಡಿಕೆ ತೋಟ ಮತ್ತು ಬಾಳೆ ಮತ್ತು ಭತ್ತ, ಕಬ್ಬು ಎಲ್ಲಕ್ಕೂ ಹಾಕ್ಬೋದು. ಒಳ್ಳೆಯ ಸಮೃದ್ಧವಾದಂಥ ಯಾವುದೇ ಕೆಮಿಕಲ್ ಬಳಸದಂಥ ರೀತಿಯಲ್ಲಿ ಬೆಳೆಯನ್ನು ಬೆಳಿಬೋದು. ಕೆಮಿಕಲ್ ಇಲ್ದಂಗೆ ಬೆಳಿಬೋದು ಅಂಥ ಒಂದು ಶಕ್ತಿ ಆ ಗೋನಂದ ಜಲಕ್ಕಿದೆ.
ಈಗ ನೀವು ಹೇಳಿದ್ದು ಒಂದು ಆಕಳ ಸತ್ರೆ, ಅದೇ ತರ ಯಾರೋ ಡೈರಿ ಫಾರ್ಮ್ ಮಾಡಾರಪ್ಪ, ಅವ್ರಿಗೆ ತುಂಬಾ ಇದೆ, ಅವಾಗ ಏನ್ ಮಾಡ್ಬೇಕು ಅವರು ಅದನ್ನ?
ಹೌದು. ಹಾಂ, ಅವರು ಬೇರೆ ಕಡೆ ರೈತರು ತಗೊಂಡೋಗ್ಬೇಕು. ಆ ತೊಟ್ಟಿ ಮಾಡಿರ್ತಲ್ಲ, ಆ ತೊಟ್ಟಿ ಒಳಗೆ ಹಾಕ್ಬೇಕು, ಅದೇ ಥರ ಮಾಡಬೇಕು. ಈಗ ಹೊಸ ಹೊಸ ವ್ಯಕ್ತಿಗಳು ಗೋನಂದ ಜಲ 1 ಲೀಟ್ರಿಗೆ 300 ರೂಪಾಯಿ, 1 ಲೀಟ್ರಿಗೆ 300 ರೂಪಾಯಿ.
1 ಲೀಟ್ರಿಗೆ 300 ರೂಪಾಯಿ. ಬಬ್ಬ.
ಬನ್ನಿ ಇಲ್ಲಿ, ಇದು ಗೋನಂದ ಜಲ,
ಹಾ, ಅಂದ್ರೆ ನೀವು ಹೇಳಿದ್ರಲ್ಲ ಅದರಿಂದ ಮಾಡಿರೋದು ಇದು.
ಅದರಿಂದ ಮಾಡಿರ್ತಕ್ಕಂಥದ್ದು.
ಇದಕ್ಕೆ 300 ರೂಪಾಯಿ. ಈಗ
ಇದಕ್ಕೆ 300 ರೂಪಾಯಿ. ಇದು ಗೋನಂದ ಜಲ. ಈ ಗೋನಂದ ಜಲವನ್ನು ಅಧಿಕ ಬೆಳವಣಿಗೆಗೆ ಇದನ್ನು ಉಪಯೋಗಿಸ್ತಾರೆ. 1 ಲೀಟ್ರ್ ಗೋನಂದ ಜಲಕ್ಕೆ 10 ಲೀಟ್ರ್ ನೀರು ಹಾಕಿ ಅದನ್ನು ಸಿಂಪರಣೆ ಮಾಡಿದರೆ ನೀನು ಏನು ರಾಸಾಯನಿಕ ಗೊಬ್ಬರ ಹಾಕ್ತೀಯ ಅದರ 3ರಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ ಶಕ್ತಿ ಗೋನಂದ ಜಲಕ್ಕಿದೆ.
ಭೂಮಿಗೂ ಹಾನಿ ಇಲ್ಲ.
ಭೂಮಿಗೆ ಯಾವುದೇ ಥರದ ಹಾನಿ ಇಲ್ಲ. ಭೂಮಿಯಲ್ಲಿ ನಮಗೆ ತೊಂದರೆ ಕೊಡ್ತಕ್ಕಂಥ ಕೀಟಾಣುಗಳಿದಾವಲ್ಲ, ಅದನ್ನು ಸಾಯಿಸ್ತಕ್ಕಂಥ ಶಕ್ತಿ ಇದಕ್ಕಿದೆ. ನಮಗೇನು ಬೆಳೆ ಬರಬೇಕು ಆ ಬೆಳೆಯನ್ನು ಬೆಳೆಸ್ತಕ್ಕಂಥ ಶಕ್ತಿ ಈ ಗೋನಂದ ಜಲಕ್ಕಿದೆ.
ಹ್ಮ್
ಆ ದೃಷ್ಟಿಯಿಂದ ಈ ಗೋನಂದ ಜಲವನ್ನು ಎಲ್ಲ ರೈತರು ಹಸುಗಳನ್ನು ಬೇರೆಯವ್ರಿಗೆ ಕೊಡೋದಕ್ಕಿಂತವ ಸತ್ತ ಮೇಲೆ ಈ ಗೋನಂದ ಜಲವನ್ನು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಕಲಿಬೇಕು ನಮ್ಮ ರೈತರು ಅಂತ.
ಹ್ಮ್ ಅಂದ್ರೆ ನೀವು ಹೇಳಿದ್ದು ಒಂದ್ ಆಕಳ ಸತ್ತು ಅಂದ್ರೆ ನಮಗೆ 2 ಲಕ್ಷ ಲೀಟರ್ ನಿಮಗೆ ಇದು ಆಗುತ್ತೆ, ಗೋನಂದ ಜಲ ಸಿಗುತ್ತೆ.
ಆ ದೃಷ್ಟಿಯಿಂದ ಅದ್ರಾಗೆ ಕಡಿಮೆ ಅಂತೇಳಿರುವ ಒಂದು 10,000 ರಿಂದ 15,000 ಲೀಟ್ರು ಗೋನಂದ ಜಲ ಸಿಗುತ್ತೆ. ಅದು 15,000.
ರಾ ಅದು ಅಂದ್ರೆ ಇದ್ರದು.
ಹಾಂ, ಅದಕ್ಕೆ ನಾವು ನೀರು ಬೆರಗಿಸಿದ್ರೆ ಎಷ್ಟು ಲೀಟ್ರ್ ಆಗುತ್ತೆ ಯೋಚನೆ ಮಾಡಿ. ಆಮೇಲೆ 1 ಲೀಟ್ರಿಗೆ 300 ರೂಪಾಯಿ ಆದರೆ ಅದು ಸಿಗ್ತಕ್ಕಂಥ 600 ಲೀಟ್ರು 700 ಲೀಟ್ರು ಗೋನಂದ ಜಲಕ್ಕೆ ಎಷ್ಟು ದುಡ್ಡಾಗುತ್ತೆ? 300 ಇಂಟು 600 ಹಾಕಿ ಎಷ್ಟು ದುಡ್ಡಾಯ್ತು?
ಸಾವಿರಾರು ಗಟ್ಟಲೆ ಆಗುತ್ತೆ ಅಲ್ಲಿಗೆ.
ಮತ್ತು
ಅಂದ್ರೆ ಸತ್ರುನು ಸಾವಿರಾರು ಗಟ್ಟಲೆ ದುಡಿಯುತ್ತೆ ಆಕಳ.
ಸತ್ರ ಲಕ್ಷ ಮನುಷ್ಯನಿಗಿಲ್ಲ.
ಮನುಷ್ಯಂಗಿಲ್ಲ ಅದು, ಮನುಷ್ಯಂಗ್ ದುಡ್ಡಿಂಗಿಲ್ಲ ಯೋಗ್ಯತೆ ಆಗರೆ.
ಮನುಷ್ಯನ ಹತ್ರಕ್ಕೆ ಬಿಟ್ಕೊಳಲ್ಲ ರೀ.
ಹಾ,
ಅಲ್ಲಿ ಬರ್ತಾ ಇದೆ ಅಂದರೆ ಅಣ್ಣ ಒಂದು 5 ನಿಮಿಷ ಇಲ್ಲೇ ಹೋಗಿ ಬರ್ತೀವಿ ಇಟ್ಕೊಳ್ರಿ ಇಲ್ಲಿ ಅಂದರೆ ಯಾರು ಇಟ್ಕೊಳಲ್ಲ. ಅಣ್ಣ ತಗೊಂಡು ಹೋಗ್ತಾರೆ ಇಲ್ಲಿ.
ಸತ್ತಿರೋರ್ನ.
ಹೌದು,
ಈಗ ಆಕಳ ಹಾಗಲ್ಲ.
ಆಗಲ್ಲ, ನಾವು ತಗೊಂಬಂದು ನಾವೇ ಮಾಡ್ಕೋಬೇಕಲ್ಲ ಅದನ್ನ. ಆ ಥರ ಇದೆ.
ಅಂದ್ರೆ ಈಗ ಆಕಳ ಸಾಯ್ತು ಅಂದ್ರೂ ಕೂಡ ನಮಗೆ ದುಡ್ಡು ಇದ್ದಂಗೆನೆ ಕಟ್ಟಿಟ್ಟು ಬುತ್ತಿ ಅದು.
ಆದ್ದರಿಂದ ಹಾಂ ಹೌದು, ಲಕ್ಷಗಟ್ಟಲೆ ದುಡ್ಡು. ಹೌದು ಹೌದು, ಕೊಟ್ಟು ಆನೆ ಇದ್ರು ಲಕ್ಷ ಸತ್ರು ಲಕ್ಷ ಅಂತ ಹಿಂದೆ ಹೇಳ್ತಿದ್ರು. ಇದು ಹಾಲು, ಇದು ಅದು ನಡೀತಾ ಇದೆ ಈಗ ಅಲ್ಲಿ. ನಮ್ಮ ರೈತರು ಇದನ್ನು ಸದುಪಯೋಗ ಮಾಡ್ಕೋಬೇಕು ಅಂತ ನಮ್ಮ.
ಅಂದ್ರೆ ನೀವೆಲ್ಲ ಈಗ ಹೇಳ್ತೀರಲ್ಲ ಈ ಪದ್ಧತಿ, ಇವೆಲ್ಲ ಹಳೆ ಪದ್ಧತಿಗಳನ್ನ ಅಥವಾ ಹೊಸದಾಗಿ ಏನೋ ತಂತ್ರಜ್ಞಾನ ಇದು ಮಾಡಿದಾರ?
ಹಾಂ, ಇಲ್ಲ ಇಲ್ಲ, ಇದು ಗೋನಂದ ಜಲದ ಹೊಸ ಪದ್ಧತಿ. ಮುಂಚೆ ಎಲ್ಲವ ಭೂಮಿಗೆ ಉಳ್ತಿದ್ರು, ಯಾರಿಗೂ ಮಾರ್ತಿದ್ದಿಲ್ಲ. ಈಗ ಇದನ್ನು ನಾವು ಹೊಸ್ದಾಗೆ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದು ಸುಮಾರು ನಮ್ಮ ತೀರ್ಥಹಳ್ಳಿಯಲ್ಲಿ ಪುರುಷೋತ್ತಮರಾಯದು ಸಾವಯವ ಕೃಷಿ ಪ್ರಯೋಗಶಾಲೆ ಇದೆ. ಅಲ್ಲಿ ಒಬ್ಬರು ಆನಂದ್ ಅಂತ ಇದ್ದಾರೆ, ಅವರು ಇದ್ರ ಪ್ರಯೋಗ ಮಾಡಿದ್ದಾರೆ. ಆದ್ದರಿಂದ ಅವ್ರ ಕಡೆಯಿಂದ ಇದನ್ನು ಗೋನಂದ ಜಲವನ್ನು ಈಗ ಬೆಳವಣಿಗೆ ತರ್ತಾ ಇದ್ದೀವಿ.
ಸ್ನೇಹಿತರೆ ನೋಡಿದ್ರಲ್ಲ, ಒಂದು ದೇಶಿ ತಳಿಯಾದಂಥ ಗೋವಿಂದ ಎಷ್ಟು ಲಾಭಗಳಿದಾವೆ, ಎಷ್ಟು ನಮಗೆ ಏನೇನು ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಣ್ಣರು ನಮಗೆಲ್ಲ ಹೇಳಿದ್ದಾರೆ. ಅದೇ ಥರ ಅವ್ರು ಹೇಳೋದೇನಪ್ಪ ಅಂತಂದ್ರೆ ಅತಿ ಹೆಚ್ಚಿನದಾಗಿ ಗೋಗಳನ್ನು ಸಾಕಬೇಕು, ಅತಿ ಹೆಚ್ಚಿನದಾಗಿ ನಾವು ನಮ್ಮ ದೇಶೀಯ ತಳಿಗಳನ್ನು ಉಳಿಸ್ಕೊಬೇಕು ಅಂತ. ನಿಜವಾಗ್ಲೂ ಹೌದು. ಯಾಕೆ ಅಂತ ಅಂದ್ರೆ ನಾನು ಆಗಲೇ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಒಂದು ಮಾತಂದೆ, ಏನಂತ ಅಂತಂದ್ರೆ ಕೂಡ ಹಾಲಿನ ಬೆಲೆ ರೇಟ್ ಜಾಸ್ತಿ ಆಗಕ್ಕೂ ದೇಶಿ ಆಕಳದು ನಾವೇ ಕಾರಣ. ಈಗ ಫಾರಿನ್ನಿಂದೆಲ್ಲ ಕಡಿಮೆ ಆಗಕ್ಕೆ ನಾವೇ ಕಾರಣ.
ಹೌದು ಹೌದು ಹೌದು.
ಯಾಕೆ ಅಂದ್ರೆ ಅತಿ ಹೆಚ್ಚಿನದಾಗಿ ನಾವೇನು ಮಾಡ್ತೀವಿ ಅಂದ್ರೆ ಫಾರಿನ್ ತಳಿಗಳನ್ನು ಬಳಸ್ತಿದೀವಿ, ಅತಿ ಹೆಚ್ಚಿನದಾಗಿ ನಾವು ಅವನ್ನೇ ಕೂಡ ಇಲ್ಲಿ ಸಾಕ್ತಿದೀವಿ.
ಹಾಂ
ಅದೆಲ್ಲ ಅವ್ರು ಹೇಳೋ ಪ್ರಕಾರ ಏನಪ್ಪ ಅಂದ್ರೆ ನಿಲ್ಲಬೇಕು. ಅವಾಗ ಏನಾಗುತ್ತೆ ಅಂತಂದ್ರೆ ಎಲ್ಲರಿಗೂ ಕೂಡ ಪುಂಗನೂರು ಹಸಿನ ಹಾಲು ಸಿಗುತ್ತೆ, ಎಲ್ಲರಿಗೂ ಕೂಡ ಮಲೆನಾಡು ಗಿಡದ ಹಾಲು ಸಿಗುತ್ತೆ, ಕಮ್ಮಿ ರೇಟಿಗೆನೆ ಮತ್ತೆ ಸಿಗುತ್ತೆ.
ಹಾಂ ಮಲೆನಾಡು ಗಿಡ ಗೀರ್ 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 ಹಸುವಿಂದ ಹಾಲು ಸಿಗುತ್ತೆ ಕಡಿಮೆ ರೇಟಿಗೆ. ಹೌದು.
ನೋಡೋಣ ಸ್ನೇಹಿತರೆ ಹೇಗಿತ್ತು ಅಂತ ವಿಡಿಯೋ. ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅನ್ಕಂತ ನಿಮ್ಮ ಅಮೂಲ್ಯವಾದ ಟೈಮ್ನ ನಮಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಅಣ್ಣರೇ.
ನಮಸ್ತೆ, ನಮಸ್ಕಾರ.
ನಿಮ್ಮಿಂದ ತುಂಬ ಜನಕ್ಕೆ ಒಂದು ಇನ್ಫಾರ್ಮೇಷನ್ ಸಿಕ್ತು.
ಹಾಂ, ಧನ್ಯವಾದಗಳು.
ಧನ್ಯವಾದಗಳು.